Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಎಲ್ಲರಿಗೂ ನಮಸ್ತೆ. Moodalakirana ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಶುಭ ಕೋರುತ್ತಾ ಇವತ್ತೊಂದು ವಿಶೇಷ ವರದಿಯನ್ನು ನಾವು ನಿಮ್ಮ ಮುಂದೆ ಇಡಕ್ಕೆ ಬರ್ತಿದ್ದೀವಿ. ಇವತ್ತಿನ ವಿಶೇಷ ನಮ್ಮ KOLAR ಜಿಲ್ಲೆಯ ಹೆಮ್ಮೆಯ ಪುತ್ರ ಶಿಲ್ಪಿ ಮಂಜುನಾಥಾಚಾರಿ. ಇವರು ಮೂಲತಃ ಶ್ರೀನಿವಾಸಪುರದ ಉಪ್ಪುಕುಂಟೆಯ ಗ್ರಾಮದಲ್ಲಿರುವ ಒಂದು ಶ್ರೀ ಕಾಳಿಕಾ ಶಿಲ್ಪಕಲಾ ಮಂದಿರದಲ್ಲಿ ಒಂದು ಶಿಲ್ಪಿ ಕೆತ್ತನೆ ಮಾಡುವ ಶಿಲ್ಪಿಕಾರರಾಗಿದ್ದಾರೆ. ಅವರಿಗೆ ಇವತ್ತಿನ ಒಂದು ವಿಶೇಷತೆಯನ್ನು ನಿಮ್ಮ ಮುಂದೆ ಹೇಳಕ್ಕೆ ಬಂದಿದ್ದೀವಿ. ಇವತ್ತಿನ ವಿಶೇಷ ಅಂದರೆ ಮಂಜುನಾಥಾಚಾರ್ಯವರ ಹುಟ್ಟುಹಬ್ಬ ಕೂಡ. ಹುಟ್ಟುಹಬ್ಬಕ್ಕೆ ಶುಭ ಕೋರುತ್ತಾ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ ಅವರನ್ನು. ನಮಸ್ತೆ ಮಂಜುನಾಥಾಚಾರ್ಯ.
ನಮಸ್ತೆ ಸರ್. ನಮಸ್ತೆ.
ಶಿಲ್ಪಿ,
ಎಸ್,
ಇತ್ತೀಚೆಗೆ ಶಿಲ್ಪಿಗಳು ದೊಡ್ಡ ಮಟ್ಟದಲ್ಲಿ ಭಾರತದಲ್ಲಿ ಹೆಸರಾಗಿರೋದು.
ಹೌದು.
ಅರುಣ್ ಯೋಗಿರಾಜ್ ಇರ್ಬೋದು. ಅಯೋಧ್ಯೆಯ ಶ್ರೀರಾಮನ ಕೆತ್ತನೆಯಿಂದ ಶಿಲ್ಪಿಗಳಿಗೆ ಅತಿ ಹೆಚ್ಚು ಒಂದು ಶಿಲ್ಪಿಕಾರರು ಅಂತ ಒಂದು ದೊಡ್ಡ ಬಿರುದನ್ನು ಬಂದಿದೆ. ಶಿಲ್ಪಿ, ಇದು ನಿಮ್ಮ ವಂಶ ಪಾರಂಪರ್ಯ ಹೇಗೆ ಹೆಂಗೆ ಬಂತು ಇದು?
ಎಲ್ರಿಗೂ ನಮಸ್ಕಾರ. ಹರಿ ಓಂ ಗುರುಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ಕಾಳಕಾ ದೇವತಾಭ್ಯೋ ನಮಃ. ವಿರಾಟ್ ವಿಶ್ವಕರ್ಮ ಜಗದ್ಗುರುವೇ ನಮಃ. ನಾವು ಉಪ್ಪುಕುಂಟೆ ನಿವಾಸಿಗಳು. ನಮ್ಮ ಮೂಲ ಇಲ್ಲ ಸರ್, ಈಗಿನ ಉಪ್ಪುಕುಂಟೆ ನಾವು ಮೂಲಸ್ಥರು.
ಅಲ್ಲ, ಮೂಲತಃ ಉಪಕುಂಟೆ
ಮೊದಲಿಗೆ 3ನೇ ಶತಮಾನ, 300 ವರ್ಷ ಇತಿಹಾಸ ನಮ್ಮದು. ಮೊದಲಿಗೆ ನಮ್ಮ ಸ್ಥಳ ಶಿವಾರಪಟ್ಟಣ ಅಂತ, ಶಿವಾರಪಟ್ಟಣ KOLAR ಜಿಲ್ಲೆ ಶಿವಾರಪಟ್ಟಣದವರು.
ಅಂದರೆ KOLAR ಜಿಲ್ಲೆಯ ಶಿವಾರಿಪಟ್ಟಣ.
ನಮ್ಮ ತಾತನವರ ಹೆಸರು ನಂಜುಂಡಾಚಾರ್ಯರು ಅಂತ. ಮೊದಲಿಗೆ ಅವ್ರ ಅಪ್ಪನವರ ಹೆಸರು ಮಾಳಗಾಚಾರ್ಯರು ಅಂತ. ಶಿವಾರಪಟ್ಟಣದಲ್ಲಿ ನಿವಾಸ ಆಗಿದ್ರು ಅವರು.
ನೀವು ಎಷ್ಟನೇ ತಲೆಮಾರಿನವರು?
ನಾವು 4ನೇ ತಲೆಮಾರಿನವರು, 4.
ನೀವು ನಾಲ್ಕು.
ನಮ್ಮ ಅವರು ನಂಜುಂಡಾಚಾರ್ಯರು ಅಂತ ಶಿವಾರಪಟ್ಟಣದವರು. ಅವ್ರ ತಂದೆ ಅವರು ನಾವು ನೋಡಿಲ್ಲ, ಕೇಳಿಲ್ಲ. ಅವರು ಮಾಳಗಾಚಾರ್ಯರು ಅಂತ. ಕಾಲಕ್ರಮೇಣ ಅಲ್ಲಿ ಕೆಲಸದ ಒತ್ತಡ ಆಯಿತು, ಕಾಂಪಿಟೇಷನ್, ಪೈಪೋಟಿ. ಆ ಸಮಕ್ಷದಲ್ಲಿ ನಮ್ಮ ತಾತ ನಂಜುಂಡಾಚಾರ್ಯರು ಅಂತವರು ಊರು ಬಿಟ್ಟು ಆಚೆ ವಲಸೆ ಹೋದರು. ವಲಸೆ ಬರುವಾಗ ಅರಕೇರು ಕೊತ್ತೂರು ನಂಬಳ್ಳಿ ಅಂತೆ, ನಂಬಳ್ಳಿ ಫಸ್ಟಿಗೆ ಶಿವಾರಪಟ್ಟಣದಿಂದ ನಂಬಳ್ಳಿಗೆ ಬಂದವರು.
ನಂಬಿಯಲ್ಲಿ, ನಂಬಲ್ಲಿ, KOLAR ಶ್ರೀನಿವಾಸಪುರ ತಾಲೂಕು.
ಸಂಸಾರ ಸಮೇತ ಸಾಗಿಸ್ಕೊಂಡು ನಂಬಳ್ಳಿಯಲ್ಲೂ ಊರವ್ರು ನೋಡಿ ಒಂದು ಆರ್ಡ್ರ್ ಕೊಡ್ತೀವಿ, ನಾವು ವಿಗ್ರಹ ಮಾಡಿಕೊಡ್ರಿ ಅಂತ ಅವ್ರು ಹಿಡಿಸ್ಕೊಂಡವ್ರೆ. ವಿಚಾರಿಸ್ಕೊಂಡಾಗ ಯಾರು ನೀವು ಅಂದಾಗ ಈತ ಶಿವಾರಪಟ್ಟಣದವ್ರು ಅಂದರೆ ವಿಶೇಷವಾಗಿ ಶಿವಾರಪಟ್ಟಣದಲ್ಲಿ ಶಿಲ್ಪಕಲೆಗಾರ ಹೆಸರಾಗಿರೋದು, ಇವರು ಶಿಲ್ಪಕಲೆಗಾರರು ಅಂತ ಅವ್ರು ನಿಲ್ಲಿಸ್ಕೊಂಡು ಏನು ಮಾಡ್ತೀರಿ ಅಂದರೆ ಈ ಥರ ವಿಗ್ರಹಗಳು ಮಾಡ್ತೀವಿ ನಾವು ಅಂತ ಹೇಳಿದ ಮೇಲೆ ಅವ್ರು ನಿಲ್ಲಿಸ್ಕೊಂಡು ನಂಬಳ್ಳಿಯಲ್ಲಿ ನಮ್ಮದೊಂದು ಮನೆ ಐತೆ ಈಗ ಸ್ಥಾನದಲ್ಲಿ, ನಾವು ಬಿಟ್ಬಿಟ್ಟು ಬಂದಿದ್ದೀವಿ.
ಶಿಲ್ಪಕಲೆ
ಅದೇ ಸ್ಥಾನದಲ್ಲಿ ಮೂಲ ವಿಗ್ರಹ ಒಂದು, ಅಮ್ಮನ ವಿಗ್ರಹ ಒಂದು, ಶಿವನ ವಿಗ್ರಹ ಒಂದು ಮಾಡಿಕೊಟ್ಟು ಅಲ್ಲೇ ನಿವಾಸ ಆಗಿದ್ರು ಸ್ವಲ್ಪ ದಿವಸ, ಒಂದು 50 ವರ್ಷ.
ಮತ್ತು ಪಕ್ಕದಲ್ಲಿ ಅರಕೇರಿ ಕೊತ್ತೂರು ಅಂತ ಶ್ರೀನಿವಾಸಪುರ ತಾಲೂಕಲ್ಲಿ ಅರಕೇರಿ ಕೊತ್ತೂರವ್ರು ಹೋಗಿ ಪೂಜೆಗೆ ಹೋಗಿ ನೋಡಿದ ಮೇಲೆ ಇಲ್ಲಿ ಯಾರಪ್ಪ ಮಾಡಿದ್ರು ಅಂತ, ಈತ ಶಿಲ್ಪಿಗಳಿದ್ದಾರೆ ನಮ್ಮೂರಲ್ಲಿ ಅಂತ ಹೇಳಿದವ್ರೆ. ಆಮೇಲೆ ಅವರು ಇವರು ಅರಕೇರಿ ಹೊಸೂರವರು ಹೋಗಿ ನಮ್ಮನ್ನು ವೀಕ್ಷಣೆ ಮಾಡಿ ನಮ್ಮನ್ನು ಕರ್ಕೊಂಡು ಬಂದರು. ನಮ್ಮನ್ನು ಕರ್ಕೊಂಡು ಬಂದು ಅರಕೇರಿ ಕೊತ್ತೂರಲ್ಲಿ ನಮ್ಮನ್ನೇ ಇಳಿಸ್ಕೊಂಡು ಅಲ್ಲಿ ಗ್ರಾಮದಲ್ಲಿ ಅಲ್ಲಿ ಒಂದು ಮನೆ ಕೊಟ್ಟು ಮಠ ಕೊಟ್ಟು ನಮಗೆ ಕೆಲಸ ಮಾಡಿಕೊಡ್ಬೇಕು ಅಂತ ಅವ್ರು ನಿಲ್ಲಿಸ್ಕೊಂಡು ಕೆಲಸ ಮಾಡಿಸ್ಕೊಂಡ್ರು. ಅಲ್ಲೇ ಆದ ತಕ್ಷಣ ನೆಕ್ಸ್ಟ್ ನಮ್ಗೆ ಬೇರೆ ಆರ್ಡರ್ಸ್ ಇಲ್ಲ ಅವಾಗ. ಆಗಿನ ಕಾಲ 16 ಊರಿಗೆ ಒಂದು ಕೆಲಸ ಮಾಡಿಸ್ಕೊಡ್ತಾ ಇದ್ವಿ.
ಅಂದರೆ ಇದು ಎಷ್ಟನೇ ಇಸ್ವಿ ನೀವು ತಾವು ಹೇಳ್ತಿರೋದು?
ನಾವು ಹೇಳ್ತಾ ಇರೋದು ಬಹುಶಃ 300 ವರ್ಷ ಬ್ಯಾಕ್ಸ್ ಇತ್ತೆ, 300 ಮೂರನೇ ತಲೆಮಾರಿನವರು ಹಿಂದೆ ಮೂರನೇ.
300 ಅಂದರೆ ಮೂರನೇ ತಲೆಮಾರಿನ ಹಿಂದೆ ಹಿಂದೆ ಈಗ ನಡೀತಾ ಇರೋದು. ಹಾಂ,
ಹೌದು ಸರಿ. ಅರಕೇರಿ ಕೊತ್ತೂರವರು ನಿಲ್ಲಿಸ್ಕೊಂಡು ಅಲ್ಲಿ
ಅರಕೆರೆ ಆದಮೇಲೆ
ಇಲ್ಲ, ಅರಕೇರಿ ಆದ ತಕ್ಷಣ ಕೆಲಸ ಇಲ್ಲ, ಮತ್ತೆ ನಮಗೆ ಯಾರೂ ಆರ್ಡ್ರ್ ಕೊಡಿಲ್ಲ. ಬಟ್ 10 ಊರಿಗೆ ಒಂದು ಊರಲ್ಲಿ ದೇವಸ್ಥಾನ ಇತ್ತು ಆಗಿನ ಕಾಲದಲ್ಲಿ. ಬರಗಾಲ ಪ್ಲಸ್ ಅಲ್ಲಿಂದ ನಾವು ನಮ್ಮ ತಾತವರು ಸರಿ ಮುಂದಿನೂರಿಗೆ ಹೋಗೋಣಪ್ಪ, ಯಾರೋ ಎಲ್ಲೇ ಮಾಡ್ಸಂಗಿದ್ರೆ ಮಾಡಲಿ ಅಂತ ಸ್ವಲ್ಪ ಪ್ರಚಾರ ಆಗಿತ್ತು. ಸಾಗಿಸ್ಕೊಂಡು ಬರುವಾಗ ಸಂಸಾರ ಟೋಟಲ್ ಮಕ್ಕಳು ಮರಿ ಎಲ್ಲ ಬರ್ತಾ ಇರುವಾಗ ಇಲ್ಲೇ ಇದೇ ಊರಿನ ನಮ್ಮೂರಿನ ಈ ಗದ್ದದಲ್ಲಿ ಒಂದು ಚೌಡೇಶ್ವರಿ ದೇವಸ್ಥಾನ ಒಂದೈತೆ. ಈ ಊರು ನಮ್ಗೆ ಗೊತ್ತಿಲ್ಲ ನಮ್ಮ ತಾತ ಅವರಿಗೆ. ಅಲ್ಲಿ ಚೌಡೇಶ್ವರಿ ದೇವಸ್ಥಾನಕ್ಕೆ ಬಂದು ಮಳೆ ಬಂದೈತೆ, ಹೊತ್ತಾಗೈತೆ 6 ಗಂಟೆ ಮೇಲೆ. ಎಲ್ಲೋಗೋಕ್ಕೂ ಪಾಪ ಅವ್ರಿಗೆ ದಾರಿ ಗೊತ್ತಿಲ್ಲ. ಅದೇ ಚೌಡೇಶ್ವರಿ ದೇವಸ್ಥಾನದಲ್ಲಿ ಅದೇನೋ ಸಣ್ಣ ಬಣ್ಣ ಬಟ್ಟೆ ಗಿಟ್ಟೆ ಇಟ್ಕೊಂಡು ಸ್ವಲ್ಪ ಬೆಂಕಿ ಗಿಂಕಿ ಏನಿಲ್ಲ, ಬೆಂಕಿ ಅಂಟ್ಸೋಕ್ಕೂ ಬೆಂಕಿ ಪಟ್ಟಣ ಇಲ್ಲ, ದೀಪ ಬೆಳ್ಸೋಕ್ಕೂ ಬೆಂಕಿ ಪಟ್ಟಣ ಇಲ್ಲ.
ದೀಪ ಬೆಳಗ್ಸೋಕ್ಕೆ
ಅಂಥ ಸಂದರ್ಭದಲ್ಲಿ ಆ ಬಾಗಿಲು ಸುಮ್ಮನೆ ಓಪನ್ ಮಾಡಿದ ತಕ್ಷಣ ಬೆಂಕಿ ಉರಿತಾ ಇತ್ತು ದೀಪ, ಚೌಡೇಶ್ವರಿ ದೇವಸ್ಥಾನ ದೀಪ. ಅಲ್ಲಿ ದೇವಸ್ಥಾನದಲ್ಲಿ ಮಲ್ಕೊಂಡು ಉಳ್ಕೊಂಡು ಮತ್ತೆ ಬೆಳಗ್ಗೆ ಎದ್ದು ಬರುವಾಗ ತಾಯಿಗೊಂದು ನಮಸ್ಕಾರ ಹಾಕ್ಕೊಂಡು, ಈ ಪರಿಸ್ಥಿತಿಗೆ ನೀವೇ ನಮ್ಮ ದಾರಿ ದೀಪ ನೀನೇ ತಾಯಿ ಅಂತ ಅಲ್ಲಿಂದ ಮುಂದೆ ಹೊರಟು ಈ ಊರು ಮುಂದ್ಗಡೆ ಬರುವಾಗ ಈ ಊರಿನ ಪಟೇಲರು, ಗೌಡ್ರು, ಇವ್ರು ನೌಕರಿಯವರು, ಇವ್ರು ನೌಕರಿ ಆಗಿನ ಕಾಲದ ನೌಕರಿ ಇವರು ದೊಡ್ಡ ಮನುಷ್ಯರಂತೆ, ಜಮೀನ್ದಾರರು. ಅವರೆಲ್ಲ ಬಂದು ಎಲ್ಲಪ್ಪ ಯಾವ ಊರು ನಿಮ್ಮದು ಅಂತ ಕೇಳಿದಾಗ ನಮ್ದು ಈ ಥರ ಶಿವಾರಪಟ್ಟಣ, ನಾವು ಶಿಲ್ಪಿಗಳು ಅಂತ ಹೇಳಿದಾಗ ಸರಿ ಇರ್ರಿ ನಮ್ಮೂರಲ್ಲಿ ವಿಗ್ರಹ ಮಾಡಬೇಕು ಅಂತ ಇವ್ರು ಗೌಡ್ರು ನಿಲ್ಸ್ಕೊಂಡ್ಬಿಟ್ಟು ಒಂದು ದೇವ್ರು ಮಾಡಬೇಕು ಅಂತ ಗ್ರಾಮ ದೇವತೆ ಗಂಗಮ್ಮನ ಮಾಡಬೇಕು ಅಂತ ಇಳಿಸ್ಕೊಂಡವ್ರೆ. ಸರಿ, ನಾವು ಇರೋಕೆ ನಮ್ಗೆ ಬಟ್ಟೆಗೂ ಇಲ್ಲ, ಊಟಕ್ಕೂ ಇಲ್ಲ, ಆ ಪರಿಸ್ಥಿತಿ ನಮ್ಮದು. ನಮ್ಗೆ ಏನೋ ಥರ ಹೇಳ್ತಾವ್ರೆ, ನಮ್ಗಿನ್ನ ಸಂತೋಷನಪ್ಪ ಮಾಡ್ಕೊಡ್ತೀವಪ್ಪ, ನಾವು ಉಳ್ಕೊಳಕ್ಕೆ ಮಾತ್ರ ಜಾಗ ಕೊಡ್ರಿ, ಎಲ್ಲ ಸಾವಡೆ ಗೀವಡೆ ದೇವಸ್ಥಾನ ಹತ್ರ ನಿಂದ್ರೆ ಬೇಡ ಬೇಡ ನಿಮ್ಗೆ ಅಂತ ಒಂದು ದದ್ನ ಒಂದು ಐತಿ, ಆ ದದ್ನಲ್ಲಿ ನೀವು ಇರ್ರಿ ಅಂತ ನಮ್ಗೆ ಹೇಳ್ಬಿಟ್ಟು ಅಲ್ಲೊಂದು ದದ್ನ ಕೊಟ್ಟವ್ರು, ಚಿಕ್ಕದಾಗೊಂದು ಕಲ್ಲನ್ನು ಚೊಪ್ಪಡಿ ಹಾಕಿರೋದು. ಆ ದದ್ನದಲ್ಲಿ ಉಳ್ಕೊಂಡು ನಮ್ಮ ತಾತನವ್ರ ಅಪ್ಪ, ನಮ್ಮ ತಾತವ್ರ ಅಪ್ಪ ಅವರು ಇಲ್ಲಿ ಉಳ್ಕೊಂಡು ಇದೇ ಊರು ಗ್ರಾಮ ದೇವತೆ ಗಂಗಮ್ಮ ಇವಾಗ ಐತೆ ನಮ್ಮೂರಲ್ಲಿ 2-3 ಗ್ರಾಮ ದೇವತೆ, ನರೇಡಮ್ಮ, ಗಂಗಮ್ಮ, ಸಪ್ಲಮ್ಮ ಅಂತ 3 ದೇವ್ರನ್ನ ಮಾಡಿ ಒಂದು ಕುದುರೆ ವಾಹನ ಮಾಡಿ ಒಂದು ಪ್ರಭಾವಳಿ ಮಾಡಿ ಒಂದು ವರ್ಷ ಮಾಡವ್ರೆ. ಆಗಿನ ಕಾಲದಲ್ಲಿ ವೆಲ್ಡಿಂಗ್ ಇಲ್ಲ, ಟೆಕ್ನಾಲಜಿ ಏನಿಲ್ಲ, ಎಲ್ಲ ಕೈ ಕೆಲಸ, ಎಲ್ಲ ಕೈ ಕೆಲಸನೇ.
ಅಂದರೆ ಟೆಕ್ನಾಲಜಿ ಅಂದಾಗ ಎಲ್ಲ ಕೈಯಿಂದ ಮಾಡ್ತಾರೆ.
ಬಟ್ ಈಗಿನ ಕಾಲದಲ್ಲಿ ಎಲ್ಲ ಬಂದೈತೆ ಮಾಡ್ಬೋದು. ಅದೇ 6 ತಿಂಗಳು ಮಾಡೋ ಕೆಲಸ ಒಂದು ವರ್ಷ ಮಾಡವ್ರೆ. ಯಾಕಂದರೆ ನೆಕ್ಸ್ಟ್ ನಮಗೆ ಬೇರೆ ಆರ್ಡ್ರ್ ಇಲ್ಲ, ಇಲ್ಲೇ ಉಳ್ಕೊಂಡು ಬಿಡೋಣ ಅಂತ.
ಹೌದು,
ಇಲ್ಲೇ ಉಳ್ಕೊಂಡು ಅಂದ್ರೆ ರೆಡಿ ಮಾಡಿ ಕೊಟ್ಟ ಮೇಲೆ ಅವರೆಲ್ಲ ಒಪ್ಪಿಕೊಂಡು ನಮ್ಮೂರವರು, ನೀವೆಲ್ಲಿ ಹೋಗ್ಬೇಡಿ, ಇಲ್ಲೇ ಇರಿ ನಮ್ಮೂರಲ್ಲಿ ಅಂತ ನಮ್ಮನ್ನು ಉಳಿಸ್ಬಿಟ್ಟವ್ರೆ. ಸರಿ, ಅಲ್ಲಿ ಆ ಚಕ್ಕದಾಗ ಒಂದು ಮನೆ ಕೊಟ್ಟಿದ್ರು, ಜಮೀನು ಗಿಮೀನು ಏನು ಕೊಟ್ಟಿಲ್ಲ. ಹಿಂಗೆ ಕಾಲಕ್ರಮೇಣ ಪಕ್ಕೂರವ್ರು ಬಂದು ನೋಡೋದು, ಈ ಊರು ಪಕ್ಕದವ್ರು ಪಕ್ಕದವ್ರು ಹೇಳ್ಕೊಂಡಿದ್ದಾರೆ, ಊರಲ್ಲಿ ಮಾಡ್ತಾ ಉಪ್ಕುಂಟೆಯಲ್ಲಿ ಮಾಡ್ತಾರೆ, ಉಪ್ಕುಂಟೆಯಲ್ಲಿ ಮಾಡ್ತಾವ್ರೆ ಅಂತ ನೋಡಿ ತಿಳ್ಕೊಂಡ್ಮೇಲೆ ಸಣ್ಣ ಸಣ್ಣ ಆರ್ಡ್ರ್ ಕೊಟ್ಕೊಂಡು ಬಂದರು. ನಮ್ಮ ಹಿಂಗೆ ಈ ಥರನೇ ಎಲ್ಲ ಕೂತ್ಕೊಂಡು ಇಲ್ಲೇ ಕೆಲಸ ಮಾಡಿಕೊಂಡು.
ಈಗ ಮೂಲತಃ ನೀವು ಹುಟ್ಟಿ ಬೆಳೆದಿದ್ದಾಯಿತು ಶ್ರೀನಿವಾಸಪುರದಿಂದ ವಲಸೆ ಬಂದು ನಂಬಿಯಲ್ಲಿ ಬಂದು, ನಂಬಿಯಲ್ಲಿಂದ ಈ ಕಡೆ ನೀವು ಕೊತ್ತೂರು ಅರಕೆರೆ ಬಂದು ಇಲ್ಲಿ ಒಂದು ಇದಾಯಿತು.
ಹ್ಞೂ ಹ್ಞೂ ಅವ್ರ ಕೈ ಕೊತ್ತೂರು ಅಂತ. ಹ್ಞೂ ಹ್ಞೂ
ತದನಂತರ ನೀವು ಉಪ್ಪುಕುಂಟೆಗೆ ಇಲ್ಲಿ ಬಂದು ನೆಲೆಸಿದ್ರು.
ಹೌದು.
ನಿಮ್ಮ ಒಂದು ಶಿಲ್ಪಿ ನಿಮ್ಮ ತಂದೆಯಿಂದ ನೀವು ಕಲ್ತಿ, ಯಾಕಂದರೆ ಈಗಿನ ಕಾಲದಲ್ಲಿ ಮಕ್ಕಳು ಶಿಲ್ಪಿ ಯಾಕೆ ಅಂದರೆ ಬೇರೆ ರೀತಿ ಓದೋಕ್ಕೆ ಅದಕ್ಕೂ ಇದಕ್ಕೂ ಬಿಡ್ತಾರೆ.
ಹ್ಞೂ ಹೌದು. ಟೆಕ್ನಾಲಜಿ. ಹೌದು
ಆದರೆ ನಿಮ್ಮ ಶಿಲ್ಪಿನೇ ನೀವು ಆಯ್ಕೆ ಮಾಡಿಕೊಂಡ್ರೆ ಹೆಂಗೆ
ಹೌದು. ನಾವು ನಮ್ಮ ಎಜುಕೇಷನ್ಗಿಂತ ನಮ್ಮ ಚಿಕ್ಕಪ್ಪನವರು ಗುರುಗಳು ನಮಗೆ, ಶಿಲ್ಪಿ ನಾಣಾಚಾರ್ಯರು ಅಂತ. ನಮ್ಮ ತಂದೆ ನಮ್ಮ ಚಿಕ್ಕಪ್ಪ ಒಂದೇ ಜಾಯಿಂಟ್ ಫ್ಯಾಮ್ಲಿಯಲ್ಲಿದ್ದರು. ನಾವು ಎಜುಕೇಷನ್ ಮಾಡೋಣ ನಾನು ಮುಂದೆ ಹೋದ್ರೂ ನಮ್ಮ ಚಿಕ್ಕಪ್ಪ ಬಿಡ್ತಾ ಇಲ್ಲ. ನಮ್ಮ ವಂಶ ಪಾರಂಪರ್ಯ ಕೆಲಸ ಇದು, ನಮ್ಮ ಪರಂಪರೆ ಬಂದಿರೋದು, ತಿಳುವಳಿಕೆ ಇರೋದು ನೀನೊಬ್ಬನೇ, ನೀವೇ ಕಲಿಬೇಕು, ಬೇರೆಯವ್ರು ಬಿಟ್ಕೊಡೋಕ್ಕಾಗಲ್ಲ ಇದು ಅಂತ ನಮ್ಮ ಸ್ಕೂಲ್ಗೆ ಹೋಗೋರ್ನು ಸ್ಕೂಲ್ ನಿಲ್ಲಿಸ್ಬಿಟ್ಟು ನಮ್ಮ ಕೆಲಸ ಕಳಿಸಿದ್ರು ನಮ್ಮ ಚಿಕ್ಕಪ್ಪ ಅವ್ರು, ನಮ್ಮ ಗುರುಗಳಾಗಿರೋಂಥ.
ಆಗಿನ ಕಾಲದಲ್ಲಿ?
ಹಾಂ, ಅದೇ ಪ್ರಕಾರ ಅವ್ರ ಮಾರ್ಗದರ್ಶಿಯಲ್ಲೇ ನಾವು ಕೆಲಸ ಕಳ್ಕೊಂಡು ಬಂದಿದ್ವಿ.
ಅಂದರೆ ಚಿಕ್ಕ ವಯಸ್ಸಿಂದಾಗಲೇ ತಂದೆಗೆ ಸಹಕಾರ ನೀಡುತ್ತಾ ಶಿಲ್ಪಿ ಕಲ್ಸೋಕ್ಕೆ ತನ್ನಗೆ ತಾನೇ ಅದು ಮುಂದುವರ್ಸ್ಕೊಂಡು ಬಂದಿರೋದು.
ಎಸ್, ಹೌದು ಸರ್.
ಅದು ಮಂಜುನಾಥ್ ಅವರೇ, ಈಗ ನೀವು ಎಷ್ಟು ವರ್ಷಗಳಾಗಿದೆ ಶಿಲ್ಪಿ ಕೆಲಸ ಕಲಿತು?
ಹೇಳಿ ಸರ್. ಹ್ಞೂ ಹ್ಞೂ
ಅಂದರೆ ನೀವು ಹೊಸದಾಗಿ ಒಂದು ವಿಗ್ರಹ ಇರ್ಬೋದು, ಅದೊಂದು ಇದಿರ್ಬೋದು, ಇದನ್ನು ನಾನು ಸಂಪೂರ್ಣವಾಗಿ ನಾನು ಮಾಡಿದ್ದೀನಿ, ಎಷ್ಟು ವರ್ಷಗಳಿಂದ ಇದು ಇದಾಗಿದೆ?
ಹಾಂ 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 ಹೌದು ಸರ್. ಸರ್, ನಾನು 30 ವರ್ಷ ಆಯ್ತು ಸರ್ ನಾನು ಸ್ಟಾರ್ಟ್ ಮಾಡಿ. 15 ವರ್ಷ ಮಗುಗೆ ನಾನು ಸ್ಟಾರ್ಟ್ ಮಾಡಿಬಿಟ್ಟೆ.
30 ವರ್ಷ ಸ್ಟಾರ್ಟ್ ಮಾಡಿ
8th class ಆದಮೇಲೆ ಕ್ಲಾಸ್ ಬಿಟ್ಬಿಟ್ಟೆ. ನಮ್ಮ ಚಿಕ್ಕಪ್ಪನೇ ಬಿಡಿಸ್ಬಿಟ್ನು, ಬೇಡ ನಮಗೆ ಕ್ಲಾಸ್ ಎಜುಕೇಷನ್ ಬೇಕಾಗಿಲ್ಲ, ಇದೇ ವಿದ್ಯೆ ಐತೆ, ನಮ್ಮ ಕುಲವೃತ್ತಿ ನೀನೇ ಕಲಿಬೇಕು ಅಂತ ನಮ್ಮನ್ನು ಫೋರ್ಸ್ ಮಾಡಿ ಕಳಿಸಿದ್ರು. ಪ್ಲಸ್ ನಾನು 15, 18, 14ನೇ ವರ್ಷಕ್ಕೆ ಸ್ಟಾರ್ಟ್ ಮಾಡಿದೆ ಕೆಲಸ. ಸ್ವಲ್ಪ ಆಚೆ ಹೋಗಿ ಟ್ರೈನಿಂಗ್ ತೊಗೊಂಡೆ ಇಲ್ಲಿ ಅಲ್ಲಿ ಸ್ವಲ್ಪ. ಈ ನಮ್ಮ ಚಿಕ್ಕಪ್ಪನವರು ಗುರುಗಳು ಚಿಕ್ಕಪ್ಪ, ನಮ್ಮ ಅಪ್ಪ ಗುರುಗಳು ಅಪ್ಪ, ಇವ್ರಿಗಿಂತನೂ ಸ್ವಲ್ಪ ಇನ್ನೂ ವಿದ್ಯೆ ಕಲಿಬೇಕು, ಇನ್ನೂ ಬೇರೆ ಬೇರೆ ಐತೆ, ವಿದ್ಯೆ ಮೇಲೆ ವಿದ್ಯೆ ಐತೆ ಅಂತ ನಾನು ಸ್ವಲ್ಪ ವಲಸೆ ಹೋಗಿ ಸ್ವಲ್ಪ ವಿದ್ಯೆ ಕಲಿದೆ.
ವಿದ್ಯೆ ಕಳೆದ ತದನಂತರ ಇಲ್ಲಿ ನೀವು
ಹಾಂ, ಇಲ್ಲಿ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ವಿ.
ಕೆಲಸ ಮಾಡಿ. ಮಂಜುನಾಥ್ ಅವರೇ, ಈಗ ಒಂದು ಶಿಲ್ಪಿ ಆಕಾರ ಪದಾರ್ಥಕ್ಕೆ ಅದಕ್ಕೆ ನೀವು ಯಾವ ಥರ ಆ ಕಲ್ಲಿನ ವ್ಯವಸ್ಥೆ ನೋಡ್ತೀರಾ?
ಹೇಳಿ ಸರ್. ಹ್ಞೂ ಹ್ಞೂ ಹ್ಞೂ
ಆ ಕಲ್ಲಿನ ಯಾವ ಸೈಜ್ ಇರುತ್ತೆ, ಮತ್ತು ಆ ಕಲ್ಲು ಗಟ್ಟಿ ಇದೆಯಾ, ಇದೇ ಕಲ್ಲಲ್ಲಿ ಮಾಡಬೇಕಾ, ಇಂಥದ್ದೇನಾದರೂ ನೀವು ಅದನ್ನು ಮೊದಲೇ ಏನಾದರೂ ಪ್ರಿಪೇರ್ ಮಾಡ್ಕೊತೀರಾ? ಕಲ್ಲು ಶಿಲ್ಪಿ ಅಂದರೆ ಈಗ ಕೆತ್ತನೆ ಮಾಡುವಾಗ ನಿಮಗೆ ಆ ಕಲ್ಲಿನ ಬಗ್ಗೆ ಗೊತ್ತಾಗುತ್ತೆ, ಈ ಕಲ್ಲಿಂದ ಶಿಲ್ಪಿ ಈ ಥರ ಬರುತ್ತೆ, ಇಲ್ಲ ಕಲ್ಲಿಂದ ಇದನ್ನು ಸ್ವಲ್ಪ ಬೇರೆ ರೀತಿ ಆಗುತ್ತೆ ಅನ್ನೋ ಟೈಪಲ್ಲಿ ಅದಕ್ಕೆ ಆದಂಥ ಪ್ರತ್ಯೇಕವಾದಂತಹ ಕಲ್ಲೇನಾದರೂ ನಿಮಗೆ ಆಗುತ್ತಾ?
ಸರ್. ಹ್ಞೂ ಹೌದು ಸರ್, ನಿಜ. ಕಲ್ಲಲ್ಲಿ ಮೂರು ವಿಧ ಕಲ್ಲೈತಿ. ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ ಕಲ್ಲುಗಳಲ್ಲೂ ಐತಿ.
ಕಲ್ಲುಗಳಲ್ಲೂ ಇರುತ್ತೆ. ಹಾಂ ಹಾಂ
ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕಲಿಂಗ ಅಂತ.
ಅದು ಶ್ರೀಲಿಂಗ ಕಲ್ಲೇ ಆಗಿರೋದು ಶ್ರೀ ವಿಗ್ರಹಗಳೇ ಮಾತ್ರ ಮಾಡಬೇಕು.
ಅಂದರೆ ಶ್ರೀಲಿಂಗ ಕಲ್ಲಲ್ಲಿ ಶ್ರೀ ಮೂರ್ತಿಗಳನ್ನೇ ಮಾಡಬೇಕು.
ಮೂರ್ತಿಗಳೇ ತೀರಿಸಬೇಕು ಒಂದು.
ಹಾಂ ಹಾಂ ಹಾಂ
ಎರಡನೇದು ನಪುಂಸಕಲಿಂಗ, ಅದು ಬರಲ್ಲ ಪೀಠಕ್ಕೆ, ತುಳಿಯಕ್ಕೆ ಮಾತ್ರ, ಮೊಕ್ಕಕ್ಕೆ ನಮಸ್ಕಾರ ಮಾಡೋಕ್ಕೆ ಬರಲ್ಲ.
ಹಾಂ ಅದು ಕೆಳಗಡೆ ಪೀಠಕ್ಕೆ ಮಾತ್ರ ಬಳಸ್ಕೋಬೋದು.
ಕೆಳಗಡೆ ಪೀತ್ರ ಬಳಸ್ಕೋಬೋದು, ಅದು ಪೂಜೆ ಮಾಡೋಕ್ಕಾಗಲ್ಲ.
ಹಾಂ,
ಪುಲ್ಲಿಂಗ ವಿಗ್ರಹ, ಶ್ರೀ ವಿಷ್ಣು ವಿಗ್ರಹಗಳು, ಗಂಡದೇವ್ರು ಏನಾದರೂ ಮಾಡ್ಬೋದು ಒಂದು.
ಅಂದರೆ ಅದರಲ್ಲೂ ಪುರುಷ ಪ್ರಧಾನ ಶಿಲ್ಪ ಬರುತ್ತೆ.
ಹೌದು ಹೌದು, ಶ್ರೀಲಿಂಗ, ನಪುಂಸಕಲಿಂಗ.
ಅಂದರೆ ಪುಲ್ಲಿಂಗ, ಶ್ರೀಲಿಂಗ, ನಪುಂಸಕಲಿಂಗ. ಇದರಲ್ಲಿ ಶ್ರೀಲಿಂಗ ಅಂದರೆ ಮಹಿಳೆ, ಅಂದರೆ ಮೂರ್ತಿ ಏನಾದರೂ ಶ್ರೀಮೂರ್ತಿ ಇರುವಂತಹ ಮಾಡೋಂಥದ್ದು.
ಹೌದು ಸರ್, ಶ್ರೀಮೂರ್ತಿ ಮಾಡ್ಬೋದು.
ಮತ್ತು ನಪುಂಸಕಲಿಂಗ ಅದಕ್ಕೆ ಪೀಠಕ್ಕೆ ತಯಾರು ಮಾಡೋವಂಥದ್ದು.
ಪೀಠಕ್ಕೆ
ಇದು ಹೆಂಗೆ ಕಂಡುಹಿಡಿತೀರಾ, ಇದು ಇಂಥ ಕಲ್ಲೇ ಅಂತ ಹೆಂಗೆ ಕಂಡು ಬರುತ್ತೆ ಅದು?
ಸರ್ ಅದೇ ಕಲ್ಲಲ್ಲಿ ವಿಧ ವಿಧ ಅಂತೇಳಿ ಮೂರು ಕಲ್ಲು ಐತೆ ಅಂತ ಹೇಳಿದ್ರಲ್ಲ, ಆ ಮೂರು ಕಲ್ಲಲ್ಲಿ ನಮ್ಮೊಂದು ಒಂದು ಪ್ರಾಕ್ಟಿಕಲ್ ಐತಿ. ಕಲ್ಲಲ್ಲಿ ಪ್ರಾಕ್ಟಿಕಲ್ ಮಾಡಿ ನೋಡಿದಾಗ ನಿಮ್ಗೆ ಎಕ್ಸಾಂಪಲ್ ಹೇಳಬೇಕು ಅಂದರೆ, ನಿಮ್ಮ ಪ್ರಕಾರ ಕಲ್ಲಲ್ಲಿ ಬ್ಲ್ಯಾಕು, ವೈಟು, ಬ್ಲೂ ಮೂರು ಕಲ್ಲು ಐತಿ. ನಮ್ಗೆ ಆ ಕಲ್ಲನ್ನು ನೋಡಿದ ತಕ್ಷಣ ಅದರ ಹಾವಭಾವ, ಕಲ್ಲು ಹುಟ್ಟಿರೋ ಭಾವನೆ ಗೊತ್ತಾಗ್ತದೆ, ಶ್ರೀಲಿಂಗ ಇದು ಪುಲ್ಲಿಂಗ ಅಂತ.
ಹಾಂ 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 ಅಲ್ಲೇ ಗೊತ್ತಾಗ್ಬಿಡುತ್ತೆ ಅದು, ಈ ಕಲ್ಲು ಯಾವುದಕ್ಕೆ ಶ್ರೇಷ್ಠ ಅನ್ನೋದಕ್ಕೆ ಅಲ್ಲೇ ಗೊತ್ತಾಗುತ್ತೆ.
ಆ ಕಲ್ಲಲ್ಲೇ ಗೊತ್ತಾಗ್ತದೆ ಶ್ರೇಷ್ಠ. ಹೌದು, ಗೊತ್ತಾಗ್ತದೆ.
ಸೊ ಅದಕ್ಕೆ ನೀವು ಪ್ರತ್ಯೇಕವಾಗಿ ನೀವು ಒಂದು ಕಲ್ಲು ತೊಗೊಂಬರ್ಬೇಕಾದ್ರೆ ಒಂದು 10 ಅಡಿ ವಿಗ್ರಹ ಈಗ ಮಾಡಬೇಕು.
ಹ್ಞೂ ಹೌದು. ಹ್ಞೂ
ಅದನ್ನು ಪ್ರಕ್ರಿಯೆ ಯಾವ ರೀತಿ ಇರುತ್ತೆ ಮಂಜುನಾಥ್ ಸರ್? ಪ್ರಕ್ರಿಯೆ ಅಂದರೆ ಯಾವ ರೀತಿ ಅದಕ್ಕೆ ಪೂಜೆ ಮಾಡುವಂಥದ್ದು ಇರ್ಬೋದು, ಆ ಕಲ್ಲಿಗೆ ಪ್ರತ್ಯೇಕ ಹುಡ್ಕೊಂಡು ಹೋಗುವಂಥದ್ದು ಇರ್ತೀರ?
ಸರ್, ಮೊದಲಿಗೆ ನಾವು ಕಲ್ಲು ತಗೊಳ್ಳಾಗ ಭೂಮಿ ಪೂಜೆ ಮಾಡ್ಬೇಕು ಸರ್. ದೇವ ಪರ್ಮಿಷನ್ ತಗೋಬೇಕು ನಾವು. ಭೂಮಿಯಲ್ಲಿ ಹುಟ್ಟಿರೋದು ಕಲ್ಲು, ಪ್ರಕೃತಿ ಸೃಷ್ಟಿಯಾಗಿರೋದು, ಪಂಚಭೂತಗಳ ಸೃಷ್ಟಿಯಾಗಿರೋದು. ತಾಯಿ ಪರ್ಮಿಷನ್ ತಗೊಂಡು ಆಯಮ್ಮ ಆಯ್ಕೆ ಮಾಡಿಕೊಂಡು ಆಯಮ್ಮ ಹತ್ರ ನಾವು ಆಜ್ಞೆ ತಗೊಂಡು ಕಲ್ಲನ್ನು ತಗೋಬೇಕು. ಕಲ್ಲು ತೆಗುವಾಗ ಹಾಲು ಹಾಕಿ ಗಾಯ ಆಗದಿರೋ ಕಲ್ಲನ್ನು ತಗೊಂಡು ಪೂಜೆ ಮಾಡಿ ಮತ್ತೆ ಕಲ್ಲು ಆಚೆ ತಗೊಂಡು ಬಂದು ಇಲ್ಲಿ ಬಂದು ಟೆಸ್ಟ್ ಮಾಡ್ತೀವಿ. ಮೊದಲಿಗೆ ಜಕಣಾಚಾರ್ಯ ಯಾವ ಥರ ಟೆಸ್ಟ್ ಮಾಡ್ದಿರಾ ಒಂದು ಚನ್ನಕೇಶ್ ಬೇಲೂರು ಹಳೇಬೀಡಿಯಲ್ಲಿ ಚನ್ನಕೇಶನ ವಿಗ್ರಹ ಮಾಡಿ ಯಾವ ಥರ ಆ ಕಲ್ಲಿನ ಭಾವ ಇತ್ತು, ಭಿನ್ನ ಇತ್ತು ಅಂದಕ್ಕೆ ಕೈ ಕಟ್ ಮಾಡಿಕೊಂಡು ಇತಿಹಾಸನೇ ಐತೆ ಸರ್, ಸಿನಿಮಾ ಅಲ್ಲ, ಅದು ಇತಿಹಾಸದಲ್ಲೇ ಐತೆ.
ಇತಿಹಾಸ ಓದಿದ್ದೀರಿ, ಇತಿಹಾಸ ಇದೆ ಇತಿಹಾಸದಲ್ಲಿ.
ಆ ಥರ ಮಿಸ್ಟ್ ಅಂಡರ್ಸ್ಟ್ಯಾಂಡಿಂಗ್ ಆಗದಿರ ನಾವು ಚೆಕ್ ಮಾಡ್ತೀವಿ ಕಲ್ಲನ್ನು. ಯಾಕಂದರೆ ಒಂದು ಪರ್ರೆ ಇರ್ತದೆ, ಓಪನ್ ಇರ್ತದೆ, ಕಟ್ಟಾಗೋ ಚಾನ್ಸಸ್ ಇರ್ತದೆ. ಅದೆಲ್ಲ ಚೆಕ್ ಮಾಡಿ ಕಲ್ಲು ವಿಗ್ರಹ ಸ್ಟಾರ್ಟ್ ಮಾಡ್ತೀವಿ ಮಾಡೋಕ್ಕೆ. ಮೊದಲಿಗೆ ಪೂಜೆ ಮಾಡಿ ಗುರುಗಳನ್ನ ತಿಳ್ಕೊಂಡು ಕಲ್ಲು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಅದೇ ರೀತಿ ಆ ಕಲ್ಲಿಗೆ ನೀವು ಒಂದು ಮೂರ್ತಿ ಚೆಕ್ನೆ ಬೇಕಾದರೆ ಎಷ್ಟು ದಿನ ಇಡುತ್ತೆ? ಏಕೆಂದರೆ ಈಗ ಟೆಕ್ನಾಲಜಿ ಬೇರೆ ಬರ್ತಿದೆ.
ಎಸ್, ಹೌದು ಸರ್.
ಅದು ಕೈಯಲ್ಲಿ ಅಂದರೆ ನೀವು ಒಂದು ಕೆತ್ತನೆ ಮಾಡುವಾಗ ಅದರ ಒಂದು ಸಲ ಭಿನ್ನ ಆಗುತ್ತೆ.
ಹ್ಞೂ
ಈಗ ಒಂದು ಕೆತ್ತನೆ ಮಾಡ್ತಾ ಇರುವಾಗ ಈಗ ನೀವು ಪೂಜೆ ಮಾಡಿ ಒಂದು ಪ್ರಕ್ರಿಯೆವಾಗಿ ತೊಗೊಂಡ್ಬಂದಿರ್ತೀರ ಒಂದು ಶಿಲ್ಪಿ, ಎಲ್ಲೋ ಒಂದು ಕಡೆ ನಿಮಗೆ ಅದರ ಭಿನ್ನ ಅಂತ ತೋರಿಸುತ್ತೆ ನೀವು ಮಾಡುವ ಕೆಲಸದಲ್ಲಿ.
ಹ್ಞೂ ಸರ್, ಹೌದು ಸರ್, ಹೌದು ಸರ್. ಕೆಲಸದಲ್ಲಿ
ಅವಾಗ ಅದನ್ನ ಯಾವ ರೀತಿ ತಗೊಂತೀರಾ? ಅದನ್ನ ಭಿನ್ನ ಆಗಿ ಬೇರೆ ರೀತಿ ಮಾಡ್ತೀರಾ, ಹೆಂಗೆ ಅದು
ಸರ್ 3 ಮಾರ್ಕ್ ಫಸ್ಟು ವಾಟ ಅಂತೀವಿ, ದೇವ್ರನ್ನ ವಾಟ ಹಾಕ್ಕೊಳ್ತೀವಿ. ಫಸ್ಟ್ ಒಂದನೇ ಮಾರ್ಕಲ್ಲಿ ಡ್ರಾಯಿಂಗ್ ಮಾಡ್ತೀವಿ. ಡ್ರಾಯಿಂಗ್ಗಿಂತ ಒಂದು ಅರ್ಧ ಇಂಚು ಮುಕ್ಕಾಲು ಎಕ್ಸ್ಟ್ರಾ ಮಾಡ್ಕೊಂಡು ಜಾಸ್ತಿ ಮಾಡ್ಕೊಂಡು ಡ್ರಾಯಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತೀವಿ. ಆ ಪರಿಸ್ಥಿತಿಯಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ದನು ಅಡ್ಜಸ್ಟ್ ಮಾಡ್ಕೊಂಡು ರೆಡಿ ಮಾಡ್ಬೋದು.
ರೆಡಿ
ಎರಡನೇ ಮಾರ್ಕಿಂಗು ಅರ್ಧ ನೂಲು ಒಂದು ನೂಲು ಇರ್ತದೆ, ಸ್ವಲ್ಪ ಜಾಸ್ತಿ ಇರ್ತದೆ. ಅದರಲ್ಲೂ ಒಂದು ನೂಲಷ್ಟು ಹೋದ್ರೂ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ಬೋದು. ಮೂರನೇ ನೂಲು ಅಂತ ಫೈನಲ್ಲು ವಾಟ ಆದಮೇಲೆ ಬಲವಾಟ, ವಾಟ ಮತ್ತು ಫಿನಿಶಿಂಗು ಮತ್ತು ನಕಾಸು ಬಿಡಿಸೋದು. ಅದರಲ್ಲಿ ಏನು ಮಾಡಿದ್ರು ನಾವೇನು ಮಾಡೋಕ್ಕಾಗಲ್ಲ ಸರ್, ಜಲಾಧಿವಾಸ ಮಾಡೋದು 100% ಸರ್.
ಜಲಾಧಿವಾಸ ಮಾಡೋಕ್ಕೆ. ಸರ್, ಅನೇಕ ಕಡೆ ನಮ್ಮ ಭಾರತ ದೇಶದ ಇತಿಹಾಸ ತಗೊಂಡ್ರೆ ಅನೇಕ ರಾಜರ ದಂಡೆತ್ತಿ ಬಂದಾಗ ನಮ್ಮ ವಿಗ್ರಹಗಳನ್ನ ಒಡೆದಿರೋದಿರ್ಬೋದು, ಮೂರ್ತಿಗಳನ್ನ ಭಿನ್ನ ಮಾಡಿರೋದು, ವಿಘ್ನ ಮಾಡಿರೋರ್ಬೋದು, ಅನೇಕ ಕಡೆ ನಾವು ನೋಡಿದ್ದೀವಿ ಅಂಥ ಶಿಲ್ಪಕಲೆಯಲ್ಲಿ.
ಹೌದು ಸರ್, ಹೌದು ಸರ್, ಹ್ಞೂ ಹೌದು ಸರ್.
ಅದನ್ನು ಸರಿ ಮಾಡೋಕ್ಕೆ ಯಾವ ರೀತಿಯಿಂದ ಆಗೋದಿಲ್ವಾ ಅಂತ?
ಇಲ್ಲ ಸರ್, ಕಲ್ಲು ಒಂದು ಸಲ ಒಡೆದೋದ್ಮೇಲೆ ಮತ್ತೆ ಮಾಡೋಕ್ಕಾಗಲ್ಲ ಸರ್, ಜಾಯಿಂಟ್ ಮಾಡೋಕ್ಕಾಗಲ್ಲ ಸರ್.
ಭಿನ್ನ ಮಾಡೋಕ್ಕಾಗೋದಿಲ್ಲ. ಮಂಜುನಾಥ್ ಅವರೇ, ಈಗ ನೀವು ಒಂದು ಉಪ್ಪುಕುಂಟೆ, ಶ್ರೀನಿವಾಸಪುರದ ಉಪ್ಪುಕುಂಟೆಯಲ್ಲಿದೆ ಅನೇಕ ಶಿಲ್ಪಿ ಆಕಾರದಿರ್ಬೋದು, ಬೆಳ್ಳಿ, ಚಿನ್ನ, ಪಂಚಲೋಹದ್ದು, ಈ ಥರ ಅನೇಕ ವಿಗ್ರಹಗಳನ್ನು ಮಾಡ್ತಿರೋದು.
ಹೇಳಿ ಸರ್. ಹ್ಞೂ ಹೌದು
ಇದುವರೆಗೂ ಸುಮಾರು ನಿಮ್ಮ ಕೈಯಲ್ಲಿಂದ ನಿಮ್ಮ ಒಂದು ಇದರಿಂದ ಬಂದಂತಹ ಮೂರ್ತಿಗಳು ಎಲ್ಲೆಲ್ಲಿ ಪ್ರತ್ಯೇಕ ಅಂದರೆ ಪ್ರಸಿದ್ಧವಾಗಿದೆ?
ಸರ್. ಈಗಿನ ಹೆಸರುವಾಸಿಯಾಗಿರೋದು ನಾನು ಮೊದಲಿಗೆ ಮಾಡಿದ್ದು ಬಾಯಿಕೊಂಡ ಅಂತ.
ಬಾಯ್ಕೊಂಡ ಗಂಗಮ್ಮ
ಬಾಯಿಕೊಂಡ ಗಂಗಮ್ಮ ಮಾಡಿದ್ದು ನಾನು ವಿಗ್ರಹ. 15 ವರ್ಷ ವಯಸ್ಸು ನನಗೆ.
ಮೂಲ ವಿಗ್ರಹ ನಿಮ್ಮದೇ, ನೀವು ಮಾಡಿದ್ದು
ಮೂಲ ವಿಗ್ರಹ ಮಾಡಿದ್ದು ನಾನು 15 ವರ್ಷ ವಯಸ್ಸು ನಮಗೆ. ಬಾಯಿಕೊಂಡ ಪಕ್ಕದಲ್ಲಿ ವನಮಲ ದಿನ್ನಿ ಅಂತ ಊರೈತಿ, ವನಮಲ್ ಆಂಧ್ರ ಪ್ರದೇಶ.
ವನಮಲದಿನ, ಆಂಧ್ರ ಪ್ರದೇಶ. ಹಾಂ,
ಆ ಬಾಯಿಕೊಂಡಕ್ಕೂ ಪುಂಗ್ನೂರ್ಗೆ ಹತ್ರ ಸೆಂಟ್ರಲ್ಲಿ ಗುರ್ರಪ್ಪ ನಾಯ್ಡು ಅಂತ ಈಗೂ ಇದ್ದಾರೆ ವಂಶ ಪಾರಂಪರ್ಯವರು. ಅವರೇ ವಿಗ್ರಹ ತಯಾರು ನಮ್ಮ ಹತ್ರ ಬಂದು ಆರ್ಡ್ರ್ ಕೊಟ್ಟು ಕಾಳಪ್ಪ, ವನಮಲ್ ದಿನ್ನಿ ಕಾಳಪ್ಪ ಅಂತ ಆಡುಗುಂಟ ಐನವರು ಅವ್ರು ಕರ್ಕೊಂಡು ಬಂದು ಆರ್ಡ್ರ್ ಕೊಟ್ಟು ನಾನೇ ಸ್ವಯಂ ಮಾಡಿ ನಾನೇ ಎತ್ಕೊಂಡೋಗಿ ಮೇಲೆ ಪ್ರತಿಷ್ಠೆ ಮಾಡಿದ್ದು. 100% ಇವಾಗೂ ನಮ್ಗೆ ದಾಖಲೆ ಐತೆ, ಅದು ಹಿಸ್ಟ್ರಿ ಐತೆ.
ಬಾಯ್ಕೊಂಡದ್ದು. ತದನಂತರ ಇನ್ಯಾವ್ದು ಪ್ರಸಿದ್ಧಿಯಾಗಿದೆ ನಿಮ್ಮದು?
ತದನಂತರ ಅದಕ್ಕಿಂತ ಈಗಿನ ಇತ್ತೀಚೆಗೆ ಬನಶಂಕರಿಯಲ್ಲಿ ಮಾಡಿದ್ವಿ, ಹೆಸರುವಾಸಿ ದೇವಸ್ಥಾನ. ಹೊರನಾಡಲ್ಲಿ ಮಾಡಿದ್ವಿ, ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ.
ಹೊರನಾಡದೆ ಅಂದರೆ ಮೂಲ ವಿಗ್ರಹ ಬಿಟ್ಟು ಬೇರೆ ಬೇರೆ ಸಣ್ಣ ಸಣ್ಣ ಅಲ್ಲ ಸಣ್ಣ ಪಟ್ಟ.
ಬೇರೆ ಬೇರೆ ಮೂಲವಿಲ್ಲ ನಾವು ಮಾಡಿಲ್ಲ. ಸಣ್ಣ ಪುಟ್ಟ ಕವಚಗಳು, ಪ್ರಭಾವಳಿ, ಬೆಳ್ಳಿ ಕವಚ ಈ ಥರ ಮಾಡಿದ್ದೀವಿ.
ಹಾಂ ಹಾಂ ಹಾಂ,
ಬೇಜ ಮಾಡಿದ್ದೀವಿ ಸರ್ ಅಷ್ಟೊಂದು.
ಸುಮಾರು ಸಲ ಮಾಡಿದ್ದೀರಾ.
ಹೌದು.
ನಿಮಗೆ ಡಾಕ್ಟ್ರೇಟ್, ಇತ್ತೀಚೆಗೆ ಡಾಕ್ಟ್ರೇಟ್ ಕೂಡ ಬಂದಿದೆ ಅಂತ ಗೊತ್ತಾಗಿದೆ.
ಈಗ ಎಸ್ ಸರ್, ಬಂದೈತೆ ಸರ್.
ನಿಮ್ಮ ಒಂದು ಕಳೆ ಶಿಲ್ಪಿಯನ್ನು ನೋಡಿ ಅನೇಕ ಜನರು ಈ ಭಾಗದಲ್ಲಿ.
ಎಸ್,
ಸರ್, ಇತ್ತೀಚೆಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ಏನು ರಾಜ್ಯಾಧ್ಯಕ್ಷರಾದಂತಹ ಒಂದು ಪಂಪನ ವಿಗ್ರಹ ಕೂಡ ಮಾಡಿದ್ದಾರೆ ಅಂತ ಗೊತ್ತಾಯಿತು.
ಹೌದು ಸರ್, ಹೌದು ಸರ್.
ಹಾಂ, ಅದು ಇನ್ನು ಹಾಕ್ತಿದೆಯಾ ಇನ್ನು ಮುಂದೆ?
ಸರ್ ಇಲ್ಲಿ ತೋರಿಸ್ಬೋದಾ ನಿಮಗೆ?
ಇಲ್ಲ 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 ಇರೋದೆ.
ಹಾಂ, ನಮ್ಮ ಹಿಂದೇನೈತೆ ಪಂಪನ ಮೂರ್ತಿ, ಅದೊಂದು 90% ಸೆಲೆಕ್ಟ್ ಮಾಡೋರೆ.
ಹಾಂ ಹಾಂ
ರಾಜ್ಯಾಧ್ಯಕ್ಷ ಜೋಶ್ ಅವ್ರು ಬಂದಿದ್ರು ಇಲ್ಲಿ, 2 ಟೈಮ್ ಬಂದಿದ್ದರು. ಅವರೆಲ್ಲ ವೀಕ್ಷಣೆ ಮಾಡಿ ಸ್ವಲ್ಪ ಏರುಪೇರೈತೆ, ಯಾಕಂದರೆ ಅವ್ರದ್ದು ರಿಯಲ್ ಫೋಟೋ ಇಲ್ಲ, ಎಲ್ಲೂ ಸ್ಟ್ಯಾಚು ಇಲ್ಲ.
ಹಾಂ
ಅದು ಊಹೆ ಮಾಡಬೇಕು, ಈ ಥರ ಇದ್ರು ಪಂಪ, ಈ ಥರ ಇದ್ರು ಪಂಪ ಅಂತ ನಾಲ್ಕು ಕಾಳು ಕೂತ್ಕೊಂಡು ಊಹೆ ಮಾಡ್ಕೊಂಡು ಮಾಡಿರೋ ವಿಗ್ರಹ ಅದು. ರಿಯಲ್ ಫೋಟೋ ಎಲ್ಲೂ ಇಲ್ಲ.
ಅದರಿಂದ ಸ್ವಲ್ಪ ಏರುಪೇರು ಐತೆ, ಮಾಡ್ತಾಯಿದ್ವಿ. ಕ್ಲೋಸ್ ಆಗೈತೆ, 99% ಕ್ಲೋಸ್ ಆಗೈತೆ, ಇನ್ನು 1% ಐತೆ. ಇವಾಗ ನಾವು ಪ್ರೆಸೆಂಟಲ್ಲಿ ನಾವು ಕಾಣಿಪಾಕಮ್ಮಲ್ಲಿ ಹೋಗಿ ವರ್ಕ್ ಮಾಡ್ತಾಯಿದ್ವಿ.
ಹ್ಞೂ ಹ್ಞೂ.
ಕಾಣಿಪಾಕ ವಿನಾಯಕನ ದೇವ.
ಸರ್, ಅನೇಕ ಕಡೆ ನೀವು ಬಾಗಿಲುಗಳಂದರೆ ಬೆಳ್ಳಿಯ ಪ್ರಭಾವಳಿಗಳಿರ್ಬೋದು, ಬೆಳ್ಳಿಯ ವಿಗ್ರಹಗಳಿರ್ಬೋದು, ಮತ್ತು ಆ ಬೆಳ್ಳಿಯ ಬಾಗಿಲುಗಳು ಅಂದರೆ ದೇವಸ್ಥಾನಕ್ಕೆ ಅಳವಡಿಸುವಂತಹ ಬಾಗಿಲಿರ್ಬೋದು, ಇದನ್ನು ಪ್ರತ್ಯೇಕವಾಗಿ ನೀವು ಹೆಚ್ಚಿಗೆ ಮಾಡಿದ್ದೀರಾ ಅಂತ ಕಂಡು ಬರ್ತಾ ಇದೆ.
ಎಸ್, ಹೌದು ಸರ್, ನಾವು ಕಾಣಿಪಾಕಮಲ್ಲೇ ಮಾಡ್ತಾಯಿದ್ವಿ.
ಕಾಣಿಪಾಕಮ್ಮು.
ಕಾಣಿಪಾಕಮಲ್ಲೇ ಹೀಗೆ 2000 kg ಕೊಟ್ಟಿದ್ದೀವಿ.
ಹಾಂ ಹಾಂ, 2000 ಬೆಳ್ಳಿ ಪಂಚಲೋಹದ್ದು.
ಈ ಪಂಚಲೋಹದ್ದು. ಬೆಳ್ಳಿದು ಬಂದು 4000 kg, 4 ton, sorry sir, 4 quintal 400 kg.
ಹಾಂ ಹಾಂ ಹಾಂ, 400 kg.
ಹಾಂ, 400 kg, 4 quintal ಬೆಳ್ಳಿ ಮಾಡಿದ್ದೀವಿ. ಇತ್ತು ಪಂಚಲೋಹದ್ದು ಬಂದು 2000 kg, 2 ton ಮಾಡಿದ್ದೀವಿ.
ಹ್ಞೂ ಹ್ಞೂ
ಇವಾಗ ಒಳಗಡೆ ಗರ್ಭಗುಡಿಗೆ 15 kgಯಲ್ಲಿ ಬೆಳ್ಳಿ ಕವಚ, ಸ್ವಾಮಿ ಕವಚ ಮಾಡ್ತಾ ಇದ್ದೀವಿ. ಅದೇ ಮುಖಾಂತರವಾಗಿ ಕಾಳಾಸ್ತ್ರಿಯಲ್ಲಿ ಕೋಸ್ತ ಗಣಪತಿ ಅಂತ ಐತೆ ಒಳಗಡೆನೆ, ಅದು ನಮ್ಮದೇ ಆರ್ಡ್ರ್ ಬಂದೈತಿ. ಆ ವಿನಾಯಕನ ದಯದಿಂದ ನಮಗೆ ಕೊಡ್ಸವ್ರೆ, ನಮ್ಮ ಭಾಗ್ಯ ಅದು. ಇವಾಗ ಅದನ್ನ ನೋಡಿಕೊಂಡು ತಿರುಪತಿ ಬೆಟ್ಟದ ಮೇಲೆ ಸತ್ಯ ಸಾಯಿಬಾಬಾ ಅಂತ ಒಂದು ಟೆಂಪಲ್ ಐತಿ ಬೆಟ್ಟದ ಮೇಲೆ, ತಿರುಪತಿ ಮೇಲೆ TTD government ಆಡಳಿತದಲ್ಲೇ ಐತೆ.
ಹ್ಞೂ ಹ್ಞೂ. ಬೆಟ್ಟದ Tirumala
ಇವಾಗ ನಮ್ಗೆ ನಿನ್ನೆ ಎಲ್ಲ ಮೊನ್ನೆ ಆರ್ಡ್ರ್ ಬಂದೈತಿ. ಒಂದು ಧ್ವಜಸ್ತಂಭ, ಬಂಗಾರದ ಒಂದು ಧ್ವಜಸ್ತಂಭ, ತಾಮ್ರದಲ್ಲಿ ಬಂಗಾರ ಪೋತ ಹಾಕೋದು, ಅಂದರೆ ಕೋಟಿಂಗ್ ಕೊಡೋದು.
ಕೋಟಿಂಗ್
ಸತ್ಯಸಾಯಿಬಾಬಾಗೆ ಬೆಳ್ಳಿ ಒಂದು ಸಿಂಹಾಸನ ಮಂಟಪ, ಸತ್ಯಸಾಯಿಬಾಬಾ, ಸಾಯಿಬಾಬಾ ಅಲ್ಲ ಸತ್ಯಸಾಯಿಬಾಬಾ, ಪುಟ್ಟಪತಿ ಸಾಯಿಬಾಬಾ ಅವರಿಗೆ ಪಂಚಲೋಹದೊಂದು ಬೆಳ್ಳಿದೊಂದು ಆರ್ಡರ್ ಬಂದಿದೆ ಸರ್.
ಪುಟ್ಟಪರ್ಪಸ್. ಸರ್, ಈ ಥರ ನೀವು ಅನೇಕ ಕಡೆ ನೀವು ಮಾಡಿದ್ದೀರಾ. ನೀವು ಪ್ರತ್ಯೇಕವಾಗಿ ಒಂದು ಮಾಡೋದಕ್ಕೆ ನಿಮ್ಮ ಒಂದು ಶ್ರದ್ಧಾ ಭಕ್ತಿ ಅಂದರೆ ಒಂದು ಯಾವುದೋ ಒಂದು ವಿಗ್ರಹ ಮಾಡಬೇಕಾದ್ರೆ ಅದಕ್ಕೆ ಆದಂಥ ಪ್ರತ್ಯೇಕ ಪೂಜೆಗಳೇನಾದರೂ ಮಾಡ್ತೀರಾ ಸರ್?
ವಿಗ್ರಹ ಸ್ಟಾರ್ಟ್ ಮಾಡಿ.
ಒಂದು ಸ್ಟಾರ್ಟ್ ಮಾಡುವಾಗ ಅದಕ್ಕೆ ಅಂದರೆ ಅದು ಪೂರ್ತಿ ಆಗೋವರೆಗೂ ನಿಮ್ಮ ಶ್ರದ್ಧಾ ಭಕ್ತಿ, ನಿಮ್ಮ ಆಚಾರ ವಿಚಾರ ಹೇಗಿರ್ಬೋದು?
ಸರ್, ಆಚಾರ ವಿಚಾರ ಅಂದರೆ ನಮ್ಮ ಎಲ್ಲ ರೆಗ್ಯುಲರಾಗಿ ಮಾಮೂಲು ನಾವು ಬೆಳಗ್ಗೆ ಎದ್ದ ತಕ್ಷಣ ಸಂಜಾವಣೆ ಮಡಗು ಮಾಡ್ತೀವಿ, ಮತ್ತು ದೇವ್ರ ಪೂಜೆ ಮಾಡಿಕೊಂಡು ದೇವ್ರ ಮೇಲೆ ಕೂತ್ಕೊಳ್ತೀವಿ. ನಾವು ಕೇಳ್ಕೊಳ್ಳೋದಷ್ಟೇ, ನಮ್ಮ ಕಷ್ಟ ನಮ್ಗೆ ಕೊಡು ತಂದೆ ಅಂತ ಕೊಳ್ಕೊಂಡು ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಮತ್ತು ಯಾರಾದರೂ ತೀರ್ಕೊಂಡ್ಮೇಲೆ ನಾವು ಕೆಲಸ ಮಾಡಲ್ಲ ಆವತ್ತಿನ ದಿವಸ.
ಅಂದರೆ ನಿಮ್ಮ ಮನೆಯಲ್ಲಿ, ನಿಮ್ಮ ಊರಲ್ಲೇ ಅಷ್ಟೇ.
ಮನೆಯಲ್ಲಾದರೂ ಊರಲ್ಲಷ್ಟೇ, ಯಾರು ತೀರ್ಕೊಂಡ್ರು ಅವತ್ತು ಕೆಲಸ ಮಾಡಲ್ಲ.
ಹಾಂ ಹಾಂ.
ಅಮಾವಾಸ್ಯೆ ದಿವಸ, ಕಾಳಮ್ಮನ ದಿವಸ ಆವತ್ತು ಕೆಲಸ ಮಾಡಲ್ಲ. ಪೌರ್ಣಮಿ ದಿವಸ ನೈಟ್ ಕೆಲಸ ಮಾಡಲ್ಲ.
ಹ್ಞೂ
ಇಷ್ಟು ಬಿಟ್ಟು ಮಿಕ್ಕೆಲ್ಲ ಕೆಲಸ ಮಾಡ್ತಾ ಇರ್ತೀವಿ ಸರ್.
ಹ್ಞೂ ಹ್ಞೂ. ಅಂದರೆ ಪೌರ್ಣಮಿ, ಅಮಾವಾಸ್ಯೆ ಮತ್ತು ಯಾರಾದರೂ ಊರಲ್ಲಿ ಸಾವು ನೋವುಗಳಾದಾಗ
ಹಾಂ, ಊರು ತೀರ್ಕೊಂಡ್ರೆ ಸಾವು ನೋವುಗಳು ಹಾಗೂ ನಮ್ಮ ಹೆರಿಗೆ ಈ ಥರ ಆಗ್ತದಲ್ಲ ಊರಲ್ಲಿ, ಮನೆಯಲ್ಲಿ ಆ ಥರ ಇದ್ರೂ ನಾವು ಕೆಲಸ ಮುಟ್ಟಲ್ಲ.
ಮನೆಯಲ್ಲಿ ಮನೆ ವಾತಾವರಣ ಕೆಲಸ ಮುಟ್ಟಲ್ಲ.
ಇವಾಗ ನಮ್ಮ ಇತ್ತೀಚೆಗೆ ನಮ್ಮ ಗುರುಗಳು ಸ್ವರ್ಗಸ್ಥರಾದರು, ನಮ್ಮ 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 ಗುರುಗಳು, ಅವ್ರದ್ದು ಒಂದು 3 ತಿಂಗಳವರೆಗೂ ನಾವು ಕೆಲಸ ಮಾಡಿಲ್ಲ. ಗುರುಗಳು ಪ್ಲಸ್ ಚಿಕ್ಕಪ್ಪ ವರ್ಷವರೆಗೂ ನಾವು ಗರ್ಭಗುಡಿ ಹೋಗೋಕ್ಕಿಲ್ಲ, ನಾವು ಒಳಗಡೆ ನುಗ್ಗಕ್ಕಿಲ್ಲ.
ಹ್ಞೂ.
ಈ ಥರ ಐತೆ ಸರ್ ನಮ್ಮದು ಅದು ಹಾವಭಾವ.
ಸರ್, ಒಂದು ವಿಗ್ರಹ ಕೆತ್ತನೆ ಮಾಡಿದಾಗ ನೀವು ಎಷ್ಟು ಟೈಮ್ ಅಂದರೆ ಇಷ್ಟೇ ಟೈಮ್ ಅಂತ ಇದು ಮಾಡ್ತೀರಾ, ಹಿಂಗೆ ಅದನ್ನು ಪ್ರತ್ಯೇಕವಾಗಿ?
ಸರ್, ಇದು ಬ್ರಾಸ್ ವರ್ಕ್ ಆದರೆ ಟೈಮಿಂಗ್ ಅರ್ಲಿ ಕೊಡ್ತೀವಿ. ಕಲ್ಲಿನ ಮೂರ್ತಿ ಸ್ವಲ್ಪ ಟೈಮ್ ತೊಗೋಬೇಕಾಗ್ತದೆ. ಯಾಕಂದರೆ ಬ್ರಾಸಲ್ಲಿ ಕಟ್ಟಾದ್ರೂ ವೆಲ್ಡಿಂಗ್ ಮಾಡ್ಬೋದು, ನೆಕ್ಸ್ಟ್ ಕರ್ಗ್ ಮತ್ತೆ ಆ ಮೋಲ್ಡಿಂಗ್ ಮಾಡ್ಬೋದು.
ಮತ್ತೆ ಮಾಡ್ಬೋದು
ಕಲ್ಲಿನಲ್ಲಿ ಕಟ್ಟಾದರೆ ಮತ್ತೆ ಕಲ್ಲು ಚೇಂಜ್ ಎತ್ಕೊಂಡು ಬಿಸಾಕಿ ಚೇಂಜ್ ಮಾಡಿ ಹೊಸದೇ ತರಬೇಕು ಸರ್.
ಸರ್. ಈಗ ಮತ್ತೆ ಏನು ಆರ್ಡ್ರ್ ಕೊಟ್ಟಾಗ, ಯಾವುದೇ ಮೂರ್ತಿಯನ್ನು ಆರ್ಡ್ರ್ ಕೊಟ್ಟಾಗ ಮತ್ತೆ ಅದನ್ನು ಇಲ್ಲಿಂದ ಕಳಿಸುವಾಗ ನಿಮ್ಮ ಆಚಾರ ಹೆಂಗಿರುತ್ತೆ ಸರ್ ಇದು?
ಹ್ಞೂ ಆಯ್ತು ಸರ್. ಅದು ಸರ್ ನಮ್ಮ ಶಿಲ್ಪಿಶಾಸ್ತ್ರ ಪ್ರಕಾರವಾಗಿ, ಕಶ್ಯಪ ಶಿಲ್ಪಿಶಾಸ್ತ್ರ ಪ್ರಕಾರವಾಗಿ ಮೂರ್ತಿ ರದೆ ತಯಾರಾದ ತಕ್ಷಣ ನಾವು ಅವ್ರಿಗೆ ಮೋರ್ಚಿ ಕಳೆ ಅಂತ ಕೊಡ್ತೀವಿ. ಒಂದು ಮೋರ್ಚಿ ಕಳೆ ಪ್ಲಸ್ ಒಂದು ದೃಷ್ಟಿ ಕೊಡಬೇಕು ದೇವರಿಗೆ. ಎರಡು ಕೆಲಸ ನಮ್ಮಲ್ಲಿರ್ತದೆ. ಅವರಿಗೆ ವಿಗ್ರಹ ರೆಡಿ ಆದಮೇಲೆ ಅವ್ರ ಹತ್ರ ನಾವು ಸ್ಲಿಪ್ ಕೊಡ್ತೀವಿ, ದೃಷ್ಟಿ ಕೊಡಬೇಕಪ್ಪ ದೇವರಿಗೆ, ಮೂರ್ಛೆ ಕಳೆ ಕೊಡಬೇಕು, ಈ ಥರ ಐಟಮ್ ತಗೊಂಡು ಬರ್ರಿ ಅಂತ ನಾವು ಸ್ಲಿಪ್ ಕೊಟ್ಟಿರ್ತೀವಿ. ಒಂದು ಕಳಶ ಪೂಜೆ, ನವಗ್ರಹ ಪೂಜೆ, ಒಂದು ಹೋಮ. ಹೋಮ ಮಾಡೋಕ್ಕೆ ಸಣ್ಣ ಸಣ್ಣ ವಿಗ್ರಹಗಳೆಲ್ಲ ಆಗಲ್ಲ, ದೊಡ್ಡ ದೊಡ್ಡ ಯಾವ್ದಾರು ಮಾಡಿಸ್ಬೋದು, ಮಾಡಲೇಬೇಕು ಆ್ಯಕ್ಚುಲಿ ಇರುವುದು. ಸಣ್ಣದಾಗಿ ತೊಗೊಂಡ್ಬಿಟ್ರೆ ನಾವು ದೃಷ್ಟಿ ಕೊಟ್ಟು ದೇವರಿಗೆ ಹೋಮ ಪ್ರಾಣ ಪ್ರತಿಷ್ಠೆ ಮಾಡಿ ಕಳಿಸ್ತೀವಿ ಸರ್.
ಸರ್, ಈ ಥರ ಈಗ ಶಿಲ್ಪಿ ಇರ್ಬೋದು, ಪ್ರಭಾವಳಿರ್ಬೋದು, ಬೆಳ್ಳಿ ಕವಚಗಳಿರ್ಬೋದು, ಮತ್ತು ಪಂಚಲೋಹದ ವಿಗ್ರಹಗಳಿರ್ಬೋದು, ದೇವರಿಗೆ ಬೇಕಾದಂತಹ ಅಲಂಕಾರಿಕ ವಸ್ತುಗಳಿರ್ಬೋದು, ಇದನ್ನೆಲ್ಲ ಏನು ದೇವಾಲಯಕ್ಕೆ ಕಟ್ಟುವಂತಹ, ದೇವಾಲಯ ಕಟ್ಟೋದು ಬೇರೆ, ಅದರ ಗರ್ಭಗುಡಿಗೆ ವಾತಾವರಣ ಬೇಕಾದಂತಹ ಅದರ ಒಂದು ಶಿಲೆ ಕಲ್ಪನೆ, ಪ್ರತ್ಯೇಕ ಬಾಗಿಲುಗಳ ಕೆತ್ತನೆ ಮತ್ತು ಅದಕ್ಕೆ ಬೇಕಾದಂತಹ ಪ್ರಭಾವಗಳು ಅನೇಕ ಕಡೆ ನೀವು ಮಾಡಿದ್ದೀರಾ.
ಹೌದು ಹೌದು ಸರ್.
ಅದೇ ಪ್ರಕಾರ ಈಗ ನೀವು ಮುಂದೆ ಸರ್ಕಾರದಲ್ಲಿ ಇಂಥ ಕೆಲಸಕ್ಕೆ ಮತ್ತೆ ನಿಮ್ಮ ಮಕ್ಕಳಾಗಲಿ ಇದು ಮಾನ್ಯತೆ, ನಮ್ಮ ಮಕ್ಕಳು ಇದರಲ್ಲಿ ಅಂದರೆ ನಮ್ಮ ಕೆಲಸನೇ ನಮ್ಮ ವೃತ್ತಿ ಮುಂದುವರಿಸಿದ್ರೆ ಇದರಿಂದ ನಮಗೆ ವೈಯಕ್ತಿಕವಾಗಿ ನಮಗೆ ಒಂದು ಅಂದರೆ ಆರ್ಥಿಕವಾಗಿ ಸಬಲತೆ ಕಾಣಬಹುದಾ ಅಂತ ನಿಮಗೆ ಮನಸ್ಸು ಅನಿಸ್ತಾ ಇದೆಯಾ? ಯಾಕಂದರೆ ಈಗಿನ ಕಾಲದಲ್ಲಿ ಗೋಲ್ಡ್ ಸ್ಮಿತ್ ಇರ್ಬೋದು, ಇದಿರ್ಬೋದು, ಕೆಲವರು ಓದೋಕ್ಕೆ ಬಿಡ್ತಾರೆ, ಈ ಕೆಲಸ ಬೇಡಪ್ಪ, ನಮ್ಮಷ್ಟಿಗೆ ಇದು ಸ್ಟಾಪ್ ಆಗೋದು ಸಾಕು, ನೀವು ಬೇರೆ ಕೆಲಸ ನೀವು ಮಾಡಿ, ಸರ್ಕಾರ ಏನಾದರೂ ಓದ್ಕೊಂಡು ಏನಾದರೂ ಕೆಲಸ ಮಾಡಿ ಅನ್ನೋದು ನಡೀತಾ ಇದೆ.
ಎಸ್, ಹೌದು ಸರ್.
ಇಂಥದ್ದೇನಾದರೂ ಆರ್ಥಿಕವಾಗಿ ಅಂದರೆ ಎಲ್ಲೋ ಒಂದು ಕಡೆ ಸರ್ಕಾರ ಇರ್ಬೋದು, ಬೇರೆ ಇರ್ಬೋದು, ಇದಕ್ಕೆ ಕೆಲವು ಕಡೆ ಈಗ ಎಲ್ಲೋ ಕಡೆ ನೀವು ಶಿಲ್ಪಿಗಳು ಇಲ್ಲ ಗೋಲ್ಡ್ ಸ್ಮಿತ್ತು ಅಂತ ಹೇಳಿದ್ರೆ ಒಬ್ಬ ಹೆಣ್ಣನ್ನು ಕೊಡೋದಕ್ಕೆ ಇಲ್ಲ ಒಬ್ಬ ಮಗಳನ್ನ ಕೊಡೋದಕ್ಕೆ ಒಂದು ಹಿಂಜರಿತಾರೆ, ಯಾವುದಾದ್ರೂ ಒಂದು ಉದ್ಯೋಗ ಇರಬೇಕು, ಓದಿರಬೇಕು ಅನ್ನೋ ಟೈಪಲ್ಲಿ.
ಹ್ಞೂ ಹೌದು ಹೌದು ಸರ್. ಹೌದು ಹೌದು ಹೌದು
ಇದನ್ನು ನಿಮ್ಮ ಮಕ್ಕಳನ್ನು ಹೇಗೆ ಆರ್ಥಿಕವಾಗಿ ಇದರಲ್ಲಿ ಸಬಲತೆ ಕಂಡಕ್ಕೆ ನೀವು ರೆಡಿ ಮಾಡ್ತೀರಾ ಅಂತ?
ಸರ್. ನಮಗೂ ನೀವು ಹೇಳಿದ ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದೀರಾ. ನಮಗೂ ಆಸಕ್ತಿ ಐತೆ ಸರ್, ಬಿಡಬೇಕು ಅಂತ. ಈ ಜನ್ರೇಷನ್ಗೆ ಮುಂದೆ ಬರುವ ದಿನಗಳಿಗೆ ಬೇಡ ಅನ್ನಿಸ್ತದೆ ಸರ್ ನಮ್ಮ ಕಲೆ. ಏನು ಸರ್, ನಮ್ಮ ಈ ಸರ್ಕಾರದಿಂದ ಯಾವ ಸೌಲಭ್ಯನೂ ನಮ್ಮದು ತಲುಪಿಲ್ಲ. ಇವಾಗ ಹೆಸರು ಮಾಡಿರೋದು ನಮ್ಮ ಶಿಲ್ಪಕಲೆನೇ. ಎಲ್ಲೋದ್ರೂ ಜಗನಾಚಾರ ಹೆಸರೇ ಐತೆ. ಒಂದು ಗರ್ಭಗುಡಿ ಒಳಗೆ ಹೋಗಬೇಕು ಅಂದ್ರೆ ನಮಸ್ಕಾರ ಮಾಡಬೇಕು ಅಂದ್ರೆ ಗುಡಿ ಇರಬೇಕು ಅಂದ್ರೆ ನಮ್ಮದೇ. ಒಬ್ಬ ಮನುಷ್ಯ ಜನ್ಮ ಎತ್ತಿದಾಗಿಂದ ಅವನ ಅಂತ್ಯಕ್ರಿಯೆ ಆಗೋವರೆಗೂ ಈ ಶಿಲ್ಪಿ ಬೇಕು, ಈ ವಿಶ್ವಕರ್ಮ ಬೇಕು.
ವಿಶ್ವಕರ್ಮ ಬೇಕು ಸರ್, ಶಿಲ್ಪಿ ಅಂತಲ್ಲ ವಿಶ್ವಕರ್ಮ ಬೇಕು.
ಎಲ್ಲ ಕೆಲಸದಲ್ಲೂ ಮರ ಕೆಲಸ ಇರ್ಬೋದು, ಕಬ್ಬಿನ ಕೆಲಸ ಇರ್ಬೋದು, ಶಿಲ್ಪಿ ಕೆಲಸ ಇರ್ಬೋದು, ಚಿನ್ನದ ಕೆಲಸ ಇರ್ಬೋದು, ಪಂಚಕಸುಬುಗಳು.
ಪಂಚಕಸುಬುಗಳು ಸರ್. ಪಂಚಕಸುಬುಗಳಲ್ಲಿ ಮನೋಮಯ ತ್ವಷ್ಟ ಶಿಲ್ಪಿ ವಿಶ್ವಜ್ಞ ಅಂತ ಪಂಚಕಸುಬುಗಳು. ಮಯ ಬ್ರಹ್ಮ, ತ್ವಷ್ಟ ಬ್ರಹ್ಮ, ಶಿಲ್ಪಿ ಬ್ರಹ್ಮ, ವಿಶ್ವಬ್ರಹ್ಮ ಅಂತ. ಇವರೆಲ್ಲ ಪಂಚಮುಖ ವಿಶ್ವಕರ್ಮರು, ವಿಶ್ವಕರ್ಮ ಮಕ್ಕಳವರು. ಇವರೆಲ್ಲರೂ ಒಬ್ಬ ಒಬ್ಬ ಒಂದು ಒಂದು ಜೀವನ ಸಾಗಿಸ್ಬೇಕು ಅಂದರೆ ಒಬ್ಬ ಮಾನವ ಎಲ್ಲ ಕಸುಬುಗಳವ್ರು 5 ಜನನೂ ಬೇಕಾಗ್ತದೆ. ಒಬ್ಬ ಮಗು ತಾಯಿಯಿಂದ ಹೊಟ್ಟೆ ಅಂದ ಆಚೆ ಬಂದಾಗಿಂದಾನು ಅವನ ಅಂತ್ಯಕ್ರಿಯೆ ಆಗೋವರೆಗೂ ಈ ವಿಶ್ವಕರ್ಮ ಬೇಕು. ತಾಯಿ ಮಗುಗೂ ಒಂದು ಬಂಧ ತೆಗಿಬೇಕು ಅಂದರೆ ನಮ್ಮ ಚಾಕುನೋ ಕತ್ತಿನೋ ನಮ್ಗೆ ಬೇಕು. ಈಗಿನ ಟೆಕ್ನಾಲಜಿ ಕತ್ತರೆ ಬಂದೈತೆ, ಎಲ್ಲ ನಮ್ಮ ಪ್ರಿಂಟ್ ಮಾಡೋರೆ. ಆಗಿನ ಕಾಲ ನಮ್ಮ ಚಾಕು ಬೇಕು ಒಂದು. ಅಲ್ಲಿಂದ ಸ್ಟಾರ್ಟಿಂಗ್ ಒಂದು ಜೀವನ ಮಗುವುದು. ಅಲ್ಲಿ ಉದ್ದಕ್ಕೂ ಅವ್ನು ಬೆಳೆಯೋಕ್ಕೂ, ನೇಗಿಲು ಹೊಡಿಯೋಕ್ಕೂ ಒಂದು ಗಡಾರಿ ಬೇಕು, ಚನಿಕೆ ಬೇಕು, ಒಂದು ಸೈಕಲ್ ಬೇಕು, ಒಂದು ಬೈಸ್ಕೋಲ್ ಬೇಕು, ಒಂದು ಕೊಲ್ಮೇಲೆ ಕೆಲಸ ಬೇಕು, ಎಲ್ಲದಕ್ಕೂ ವಿಶ್ವಕರ್ಮನೇ ಬೇಕು. ಅಟ್ಲೀಸ್ಟಿಗೆ ಒಬ್ಬ ಗಂಡನಿಗೆ ಒಂದು ಹೆಂಡತಿ ಸಾಕ್ಷಿಯಾಗಿ ಬರಬೇಕು ಅಂದರೆ ತಾಳಿ ಕೊಡಬೇಕಾದ್ರೂ ವಿಶ್ವಕರ್ಮ ಒಂದು ಸಾಕ್ಷಿ. ಅದು ಒಂದು ಮಗು ಹುಟ್ಟಿದ ತಕ್ಷಣ ಒಂದು ಮಗುಗೆ ಭಿನ್ನ ಮಾಡಬೇಕು ಅಂದರೂ, ಒಂದು ಕಿವಿ ಒಲೆ ಹೊರಿಬೇಕು ಅಂದರೆ ವಿಶ್ವಕರ್ಮ ಬೇಕು, ವಿಶ್ವಬ್ರಾಹ್ಮಣ. ಅಲ್ಲಿಂದ ಸ್ಟಾರ್ಟ್ ಆದ ಜೀವನ ಸರ್ ಉದ್ದಕ್ಕೂ. ಅವನು ಅಂತ್ಯಕ್ರಿಯೆ ಮುಗಿಯೋವರೆಗೂ, ಅಂತ್ಯಕ್ರಿಯೆ ಮುಗಿಯೋನು ಯಾರು ಹೆಣ ಇಟ್ಕೊಂಡು ಆಚೆ ಇರಲ್ಲ. ಅವನು ಊತಾಕಬೇಕು ಅಂದರೆ ನಮ್ಮದೇ ಚನಿಕೆ, ನಮ್ಮದೇ ಗಡರು, ನಮ್ಮದೇ ಮಚ್ಚಿರ್ಬೇಕು ಸರ್. ಇಲ್ಲಾಂದರೆ ಉಣಕ್ಕಾಗಲ್ಲ, ಅದು ಕೊಳ್ಕೊಂಡು ಆಚೆ ಇರ್ತದೆ. ಆ ಆಯುಧಗಳು ಅವನು ಉಣಕ್ಕೆ ಆಯುಧಗಳು ನಮ್ಮದೇ ಇರಬೇಕು, ನಮ್ಮದೇ ಬೇಕು.
ನಾವು ಮಾಡಿದ
ಅಲ್ಲಿಂದ ವಿಶ್ವ ಬ್ರಾಹ್ಮಣರು ಬೇಕು ಒಂದು ಜೀವನ ಸಾಗ್ಸೋಕ್ಕೆ.
ಅಂತ ಕಳೆ ಇದ್ದಾಗೆ ಈಗ ನಶಿಸಿ ಹೋಗ್ತಾ ಇದೆ. ಇದರಿಂದ ಆರ್ಥಿಕವಾಗಿ ಕೂಡ ಹಿಂಜರಿತಾ ಇದ್ದಾರೆ.
ಎಸ್,
ಎಲ್ಲೋ ವಿಶ್ವಕರ್ಮರು ಒಂದು ಭಾಗದಲ್ಲಿ ಈ ಭಾರತ ದೇಶದಲ್ಲಿರ್ಬೋದು, ಅನೇಕ ಕಡೆ ವಿಶ್ವಕರ್ಮರ ಮಕ್ಕಳು ಇರ್ಬೋದು. ಎಲ್ಲೋ ಒಂದು ಕಡೆ ಈಗ ಈ ಕೆಲಸಗಳೆಲ್ಲ ಅಲ್ಲಿಗೆ ಮುಂದುವರಿಸ್ದಿರಾ, ಹಿರಿಯರಿಗೆ ಅಂದರೆ ನಿಮ್ಮ ಒಂದು ಪೀಳಿಗೆಯಿಂದ ಮುಂದಿನ ಪೀಳಿಗೆಗೆ ಅದು ಮುಂದುವರಿಸ್ದಿರಾ ಹಾಗೆ ಸ್ಥಗಿತ ಮಾಡ್ತಿದ್ರೆ, ಇದರಿಂದ ಟೆಕ್ನಾಲಜಿ ಮುಂದೆ ಹೋಗಿರ್ಬೋದು, ಆದರೆ ಬೆಳ್ಕೊಂಡು ಬಂದಂತಹ ಕೈ ವೃತ್ತಿ ಇರ್ಬೋದು, ವೃತ್ತಿ ಕೆಲಸ ಇರ್ಬೋದು, ಇದೆಲ್ಲೋ ಒಂದು ಕಡೆ ಆರ್ಥಿಕವಾಗಿ ವಿಶ್ವಕರ್ಮನ ಹಿಂಜರಿತಾ ಇದೆ. ಇದಕ್ಕೆ ಸರ್ಕಾರದಲ್ಲಿ ಯಾವುದೇ ರೀತಿಯಾದಂತಹ ವಿಶ್ವಕರ್ಮರಿಗೆ ಇದಿಲ್ಲ ಅಂತ ತಮ್ಮ
ಯಾವ ಸೌಲಭ್ಯ ಇಲ್ಲ ಇಲ್ಲ ಸರ್. ಹೌದು ಸರ್. ಯಾವ ಥರ ಯಾವ ಸೌಲಭ್ಯ ಕೊಟ್ಟವ್ರು ಸರ್ ನಮಗೆ? ಯಾವ ಥರ ಸೌಲಭ್ಯ? ನಮ್ಮದೊಂದು ನಾನು ಇವು 15 ಜನ ಹುಡುಗರು ನಾವು ಮೇಂಟೈನ್ ಮಾಡ್ತಾಯಿದ್ವಿ, ಕೆಲಸ ಮಾಡಿಸೋ ಹುಡುಗರ ಕೈಯಲ್ಲಿ. ಎಲ್ಲರೂ ಆರ್ಥಿಕ ಪರಿಸ್ಥಿತಿಯಲ್ಲೇ ಪಾಪ ಕೆಲಸ ಮಾಡ್ತಾವ್ರೆ. ಆವತ್ತಿಗೆ ಅವ್ರಿಗೊಂದು ಸಹಕಾರದಿಂದ ಇಂಥ ಕೆಲಸಗಾರನ್ನು ಗುರುತಿಸಿ ನಮ್ಮ ಸರ್ಕಾರ ಅವ್ರಿಗೊಂದು ಸೌಲಭ್ಯ ಯಾವುದೋ ಒಂದು ಇಂಡಸ್ಟ್ರಿಯಲ್ಲೋ ಇಲ್ಲ ಒಂದು ಚಿಕ್ಕದಾಗಿ ಒಂದು ಅವ್ರಿಗೊಂದು ಒಂದು ಒಂದು ಮರಕೆಲಸ ಮಾಡೋರಿಗೆ ಒಂದು ಫ್ಯಾಕ್ಟ್ರಿ ಥರ ಏನೋ ಆಯುಧಗಳು ಒಂದು ಅಷ್ಟೊಂದು ನೇರ ಪರಿಸ್ಥಿತಿ ಇರೋರಿಗೆ ಏನೋ ಸ್ವಲ್ಪ ಪರಿಹಾರ ಯಾವುದಿಲ್ಲಲ್ಲ ಸರ್. ಏನು ಸರ್ ಕೊಡ್ತಾವ್ರೆ ವಿಶ್ವಕರ್ಮರಿಗೆ, ವಿಶ್ವಬ್ರಾಹ್ಮಣರಿಗೆ ಯಾವ ಥರ ಸೌಲಭ್ಯ ಏನು ಕೊಡ್ತಾವ್ರೆ ಸರ್?
ಒಂದು ಇದು ಸರ್ಕಾರದ ಮಟ್ಟದಲ್ಲಿ ಯೋಚನೆ ಮಾಡಬೇಕು.
ಮಾಡ್ಬೇಕು ಸರ್.
ಮಂಜುನಾಥ್ ಅವರೇ, ಈಗ ಶಿಲ್ಪಕಲೆಯಿಂದ ಒಂದು ಅತ್ಯಂತ ಉನ್ನತವಾಗಿ ನೀವು ಬೆಳೀತಾ ಇದ್ದೀರಾ. ಸುಮಾರು ಸಲ ನಾವು ಒಂದು ದೊಡ್ಡ ದೊಡ್ಡ ಯೂಟ್ಯೂಬಲ್ಲಿ ನೋಡ್ಬೋದು, ಯಾವುದೇ ದೇವಸ್ಥಾನದಲ್ಲೂ ಕೂಡ ಉಪ್ಪುಕುಂಟೆ ಮಂಜುನಾಥಾಚಾರ್ಯ ಅವ್ರದ್ದು, ಉಪ್ಪುಕುಂಟೆ ಮಂಜು ಶಿಲ್ಪಿ ಅವರೇ ಶಿಲಾನ ಮಾಡಿರೋದು ಅಂತ ತುಂಬ ಕಡೆ ನಾನು ನೋಡಿದ್ದೀವಿ.
ಹ್ಞೂ ಸರ್.
ನಿಜವಾಗಿಯೂ ನಿಮ್ಮ ಒಂದು ಕೈ ಗುಣ ಇರ್ಬೋದು, ನಿಮ್ಮ ಒಂದು ವಾಸ್ತು ಶಿಲ್ಪಿಯ ಒಂದು ಆಕಾರ, ಅಂದರೆ ಅದಕ್ಕೆ ಕೊಡುವಂತಹ ಆಕಾರ, ಯಾಕಂದರೆ ಎಲ್ಲರ ಕೈಯಲ್ಲೂ ಕೆತ್ತನೆ ಆಗೋದು ಸಹಜನೇ. ಅದು ಕೆಲವರು ಮಾತ್ರ ಅದಕ್ಕೆ ಮಾಡುವಂತಹ ಅಲಂಕಾರಿಕ, ಅಂದರೆ ಆ ಮೂರ್ತಿ ಕೂಡ ಅಲಂಕಾರ ಇದ್ದರೆ ಅಯ್ಯೋ ಎಷ್ಟು ಚೆನ್ನಾಗಿದ್ದಾರಪ್ಪ ನಮ್ಮ ದೇವರು ಅನ್ನೋ ಟೈಪಲ್ಲಿ ನೋಡ್ತಾರೆ.
ಹೌದು ಸರ್. ಹೌದು ಸರ್.
ಅದೇ ರೀತಿ ಅಯೋಧ್ಯೆಯಲ್ಲಿ ಬಾಲರಾಮನ ಒಂದು ವಿಗ್ರಹ ನೋಡಿದ ತಕ್ಷಣ ಇಡೀ ವಿಶ್ವವೇ ಬೆರಗಾಗಿದೆ.
ಹೌದು ಸರ್. ಹೌದು ಸರ್.
ನಮ್ಮ ಕರ್ನಾಟಕದವರೇ ಆಗಿದ್ದಾರೆ. ಇತ್ತೀಚೆಗೆ ಅವರು ನಂಗ್ಲಿ ಕೂಡ ಬಂದಿದ್ರು ಅನ್ಸುತ್ತೆ.
ಹೌದು ಸರ್.
ಇಂಥ ಕಡೆ ಇರುವಾಗ ನಿಜವಾಗಿಯೂ ಈ ಕೆಲಸದಲ್ಲಿ ನೀವು ಈ ಮಾಡ್ತಿರೋದು ನಿಜವಾಗಿಯೂ ನೀವು ಒಂದು ಅದ್ಭುತವಾದಂತಹ ಒಂದು ಕಾರ್ಯಗಳನ್ನು ಮಾಡ್ತಿದ್ದೀರಾ.
ಕಲೆಸ್.
ಒಂದು ವಿವಿಧ ಊರುಗಳಲ್ಲಿ, ಗ್ರಾಮಗಳಲ್ಲಿ ದೇವತಾ ಮೂರ್ತಿಗಳಿಗೆ ಒಂದು ಶೋಭೆ ತರುವಂತಹ ಒಂದು ವಿಗ್ರಹ ಪ್ರತಿಷ್ಠಾಪನೆ ಶಿಲ್ಪಿ ಕೆತ್ತನೆ ಅಂದರೆ ಕಲ್ಲಿರ್ಬೋದು, ಅದಕ್ಕೆ ಬ್ರಾಸ್ ಇರ್ಬೋದು, ಅದೇ ರೀತಿ ಪಂಚಲೋಹ ಇರ್ಬೋದು, ಬೆಳ್ಳಿ ಬಾಗಿಲುಗಳಿರ್ಬೋದು, ಅನೇಕ ಪ್ರಭಾವಳಿಗಳಿರ್ಬೋದು, ಮತ್ತು ಈ ದೇಶ ಏನೋ ಪಂಪ ಕವಿಗಳು ಇದಿರ್ಬೋದು, ಇಂಥದ್ದೆಲ್ಲ ಮಾಡ್ತಿದ್ರ.
ಹೌದು ಸರ್. ಬೆಳ್ಳಿ. ಹೌದು ಸರ್. ಹೌದು ಸರ್. ಸ್ಟ್ಯಾಚು.
ನಿಜವಾಗಿಯೂ ಇದೊಂದು ಅದ್ಭುತವಾದಂಥ ಕೆಲಸ. ಹೀಗೆ ಮುಂದುವರಿಯಲಿ, ನೀವು ಇನ್ನೂ ಎತ್ತರಕ್ಕೆ ಬೆಳೆಯಿರಿ.
ಹೌದು ಸರ್.
ಈ ಒಂದು ಹುಟ್ಟುಹಬ್ಬದ ಸಂತೋಷದ ವಿಚಾರದಲ್ಲಿ, ನಿಮ್ಮ ಹುಟ್ಟುಹಬ್ಬದ ಸಂತೋಷದಲ್ಲಿ MOODALAKIRANA ನಿಮ್ಮ ಜೊತೆ ಒಂದು ಚಿಟ್ ಚಾಟ್ ಅಂದರೆ ಒಂದು ಸಂದರ್ಶನ ಮಾಡಿದ್ದಕ್ಕೆ, ಇದೆಲ್ಲ ನಿಮ್ಮ ಒಂದು ಬ್ಯುಸಿ ಟೈಮನ್ನು ನಮ್ಮ ಹತ್ರ ಒಂದು ಹಂಚ್ಕೊಂಡಿದ್ದಕ್ಕೆ ನಿಜವಾಗಿಯೂ ತುಂಬ ಧನ್ಯವಾದ.
Thank you sir. Santhosh sir, Santhosh.
Thank you. ಇದಿಷ್ಟು ವೀಕ್ಷಕರೇ, ಏನು ಉಪ್ಪುಕುಂಟೆ ಶ್ರೀನಿವಾಸಪುರದ ಉಪ್ಪುಕುಂಟೆಯ ಮಂಜುನಾಥ ಶ್ರೀ ಕಾಳಿಕಾ ಶಿಲ್ಪಕಲಾ ಮಂದಿರದ ಮಂಜುನಾಥಾಚಾರ್ಯವರ ಒಂದು ಸಂದರ್ಶನ. ನಿಜವಾಗಿಯೂ ಒಂದು ಅದ್ಭುತವಾದಂತಹ ಶಿಲ್ಪಕಲೆಗಳನ್ನು ತಾವು ಒಂದು ನೋಡ್ಬೋದು. ಅದ್ಭುತವಾದಂತಹ ಶಿಲ್ಪಕಲೆ ಇವರ ಕೈಯಲ್ಲಿ ನಡೀತಾ ಇದೆ. ಒಂದು ಒಳ್ಳೆ ಶಿಲ್ಪಕಲಾ ಮಂದಿರಕ್ಕೆ ಎಲ್ಲ ಮೂರ್ತಿಗಳ ಕೆತ್ತಕ್ಕೆ ಒಂದು ಪ್ರಸಿದ್ಧಿ ಆಗ್ತಿದ್ದಾರೆ. ಅವರಿಗೆ ನಾವು ಈ MOODALAKIRANAದಿಂದ ಶುಭ ಕೋರುತ್ತಾ ಅವರ ಕಾರ್ಯ ಜಯವಾಗಲಿ, ಇನ್ನೂ ಎತ್ತರಕ್ಕೆ ಉನ್ನತ ಸ್ಥಾನಕ್ಕೆ ಬೆಳೆಯಲಿ ಅಂತ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ಎಲ್ರಿಗೂ ನಮಸ್ಕಾರ. ನಮ್ಮ
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.